ಇವತ್ತು Nimma Vaani ತಂಡ ಬಿಡದಿಗೆ ಬಂದಿತ್ತು. ರಾಮನಗರ ವಿಭಾಗದ ಬಿಡದಿ ಎನ್ನುವ ಒಂದು ಉಪವಿಭಾಗದಲ್ಲಿ ನಾವಿದ್ದೀವಿ. ಬಿಡದಿ ಉಪವಿಭಾಗದಲ್ಲಿ ಸಾವಿರಾರು ಹಗರಣಗಳು ಮತ್ತು ಪ್ರಕರಣಗಳು ಬೆಳಕಿಗೆ ಬಂದಿದೆ. ಸ್ಪೆಷಲಿ AW Mohita ಅವರು ಬಂದ ಮೇಲೆ ನೂರಾರು ಹಗರಣಗಳು ನಡೆದಿದೆ ಅಂತ ಒಂದಿಷ್ಟು ಕಂಪ್ಲೇಂಟ್ಸ್ ಬಂದಿತ್ತು. ಆ ಆಧಾರದ ಮೇಲೆ ನಾವು ಇವತ್ತು ಬಿಡದಿಗೆ ಬಂದಿದ್ವಿ. ನಿಮ್ಮ ಹಿಂದೆ ಕಾಣಿಸ್ತಿರುವಂತ ಈ TC ಇದೊಂದು ಪ್ಯೂರ್ಲಿ ಬೆಸ್ಕಾಮಿನ TC. ನೀವು ನೋಡ್ಬೋದು, ಬೆಸ್ಕಾಮ್ದು ನಿಮಗೆ ಲೋಗೋ ಕಾಣಿಸುತ್ತೆ. ಬೆಸ್ಕಾಂ 202614 ಅನ್ನುವ ಒಂದು TC. ನಮ್ಮ ಹಿಂದೆ ಕಾಣಿಸ್ತಿರುವ ಈ ಲೇಔಟ್ ಬಂದು ಇದೊಂದು ಸೆಲ್ಫ್ ಎಕ್ಸಿಕ್ಯೂಷನ್ ಲೇಔಟ್. ಈ ಒಂದು ಲೇಔಟಿಗೆ ಡಿಪಾರ್ಟ್ಮೆಂಟ್ನ TC ಹಾಕಿ ಇವರಿಗೆ ಒಂದು ಸಪ್ಲೈ ಕೊಡ್ತಾರೆ. ಇಲ್ಲಿ ಎದುರುಗಡೆ ಇರುವಂತ ಮನೆ, ಈ ಮನೆಗೆ ಸಪ್ಲೈ ಕೊಡ್ತಾರೆ. ಸಪ್ಲೈ ಕೊಡೋದ್ರಲ್ಲಿ ನಮ್ಗೆ ಯಾವುದೇ ರೀತಿಯಾದ ಅಬ್ಜೆಕ್ಷನ್ ಇಲ್ಲ. ಆದರೆ ಇವರದೇ ಒಂದು ಕಚೇರಿಯ ಪತ್ರದ ಮುಖೇನ ಇದೊಂದು ಸೆಲ್ಫ್ ಎಕ್ಸಿಕ್ಯೂಷನ್ TC ಮಾಡ್ಕೋಬೇಕು, ನೀವು ಸ್ವಯಂ ಕಾರ್ಯ ಯೋಜನೆ ಅಡಿಯಲ್ಲಿ ಕೆಲಸ ಮಾಡ್ಕೋಬೇಕು ಅನ್ನುವ ಎರಡು ಪತ್ರಗಳನ್ನ ಕೊಡ್ತಾರೆ. ಆದರೆ ಅದರ ತರುವಾಯ ಇವರೇ ಅಂದ್ರೆ ಡಿಪಾರ್ಟ್ಮೆಂಟಿನ TC ಹಾಕಿ ಮತ್ತೆ ಕರೆಂಟನ್ನು ಸಹ ಕೊಡ್ತಾರೆ. ಅದು ಯಾವ ರೀತಿಯಾಗಿ ಕೊಡ್ತಾರೆ, ಯಾವ ಬೇಸ್ ಮೇಲೆ ಕೊಡ್ತಾರೆ ಗೊತ್ತಿಲ್ಲ. ಆದರೆ ನಮ್ಮ ಜೊತೆಯಲ್ಲಿ ಇವತ್ತು TI ಕಾರ್ಯಕರ್ತರಾದಂತಹ ರಾಜಶೇಖರ್ ಅವರು ಬಿಡದಿಯವರು ಇದ್ದಾರೆ. ಅವ್ರ ಜೊತೆಯಲ್ಲೇ ಮಾತಾಡ್ತಾ ಹೋಗ್ತೀನಿ. ಏನು ಈ ಪ್ರಕರಣ ಮತ್ತು ಮೇಡಮ್ ಅವರ ಈ ಪೌರುಷ ಪರಾಕಾಶ ಕೇವಲ ಇಷ್ಟಕ್ಕೆ ಸೀಮಿತನ? ಒಂದು ಡಿಪಾರ್ಟ್ಮೆಂಟ್ನ ಕಾನೂನಿನ ಅಡಿಯಲ್ಲಿ ಕೆಲಸ ಮಾಡಬೇಕಾದಂತ ಒಬ್ಬ AW, fresh AW, ಇನ್ನು ಕೇವಲ ಒಂದೇ ವರ್ಷ ಆಗಿರೋದು ಮೇಡಮ್ ಅವರು AW ಆಗಿ. ಆದ್ರೆ ಇವ್ರದ್ದು ಆಲ್ರೆಡಿ ಇವರ ಪೌರುಷ ಎಷ್ಟು ಮಟ್ಟಿಗೆ ಬೆಳೆದಿದೆ ಅಂದ್ರೆ ಇಡೀ ರಾಮನಗರ ಜಿಲ್ಲೆಗೆ ಗೊತ್ತಾಗಬೇಕು, ಆ ಮಟ್ಟಕ್ಕೆ ಒಂದು ಪೌರುಷ ಬೆಳೆದು ನಿಂತಿದೆ. ಇವರು ಬಂದ ಕೇವಲ ಒಂದು ವರ್ಷದಲ್ಲಿ ನೂರಾರು ಪ್ರಕರಣಗಳು ಬೆಳಕಿಗೆ ಬರ್ತಾ ಇದೆ. ಆದ್ರೆ ಸದ್ಯ ನಮ್ಮ ಹತ್ರ ಇವಾಗ ಒಂದು 3-4 ಪ್ರಕರಣ ಇದೆ. ರಾಜಶೇಖರ್ ಸರ್ ಜೊತೆಯಲ್ಲಿ ಮಾತಾಡ್ತಾ ಹೋಗ್ತೀನಿ, ಏನೆಲ್ಲ ಈ ಪ್ರಕರಣಗಳಾಯ್ತು, ಯಾಕಾಯ್ತು, ಹೆಂಗಾಯ್ತು, ಯಾರಿಂದ ಆಯ್ತು ಅಂತ. ಸರ್ ರಾಜಶೇಖರ್ ಸರ್, ನೀವೊಂದಿಷ್ಟು ಏನು ಒಂದು ಸರಿಯಾಗಿ ಒಂದು 300 ಪುಟಗಳ ಒಂದು ಬುಕ್ನೇ ಹಿಡ್ಕೊಂಡ್ ಬಂದಿದ್ರಿ.
ನಮಸ್ತೆ. ಹೌದು ಸರ್.
ಒಂದಿಷ್ಟು ಕಂಪ್ಲೇಂಟ್ಸ್ ನ ನಮ್ಮ ಗಮನಕ್ಕೆ ತಂದ್ರಿ. ಏನೆಲ್ಲ ಅಂತ ನೋಡಿದಾಗ ನಮಗೆ ಭಯ ಆಗೋಯ್ತು, ಈ ತರದ್ದೆಲ್ಲ ನಡೀತಾ ಇದೆಯಾ ಬೆಸ್ಕಾಂ ಅಲ್ಲಿ ಅಂತ. ಈ ಬೆಸ್ಕಾಂ ಒಳಗಡೆ ಇದ್ದು ನಾವೆಲ್ಲ ರೆಗ್ಯುಲರ್ ಒಂದು ಅಪ್ಡೇಟು ಮತ್ತೊಂದು ಫಾಲೋಯಿಂಗ್ ಅಲ್ಲಿ ಇದ್ರೂ ನಮಗೆ ಬೆಳಕು ಬರ್ಲಿದ್ದಂತಹ ಪ್ರಕರಣ ಇವತ್ತು ನೀವು ಅದ್ಭುತವಾಗಿ ಅದನ್ನು ಬೆಳಕಿಗೆ ತಂದಿದ್ದೀರಿ. ಮತ್ತು ಸರ್ಕಾರಕ್ಕೆ ಆಗ್ತಿರುವಂತಹ ಮತ್ತು ಕಂಪನಿಗೆ ಆಗ್ತಿರುವಂತಹ ಒಂದು ಅನ್ಯಾಯನ ತಡೆಯುವಂತ ಕೆಲಸಕ್ಕೆ ನೀವು ಮುನ್ನುಡಿ ಬರೆದಿದ್ದೀರಿ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಸರ್, ಏನಿದು ಪ್ರಕರಣ, ಏನು ಮೋಹಿತ್ ಅವರು ಮಾಡಿರುವಂತ ತಪ್ಪು?
ಸರ್, ಪ್ರಕರಣ ಏನಂದ್ರೆ ಇದು 2019ರಲ್ಲಿ ಇದು ಒಂದು ಇಲ್ಲೊಂದು 3ರಿಂದ 4 TC ಕಳ್ತನ ಆಗುತ್ತೆ.
2019ರಲ್ಲಿ.
19ರಲ್ಲಿ.
ಸರಿ.
ಹಿಂದೆ 19 ಹಿಂದೆ.
ಓಕೆ, 17, 19ರಲ್ಲಿ ಆಗಿದೆ ಅಂತ ಇಟ್ಕೊಳ್ಳೋಣ.
ಆಗಿದೆ. 3 TC ಒಂದು 1.5 ಕಿಲೋಮೀಟರ್ ಎಲ್ಲ ಕಳ್ತನ ಆಗುತ್ತೆ.
ವೈರು ಓಕೆ.
ಅವಾಗ ಇನ್ನ ಇದು ಏನಂತ ಅಪ್ರೂವ್ಡ್ ಲೇಔಟ್ ಅಲ್ಲ, ಇದು ಏನಂದ್ರೆ ಡೆವಲಪ್ಮೆಂಟ್ ಅಲ್ಲ ಲೇಔಟ್.
ಓಕೆ, ಯಾವುದೇ ರೀತಿಯಾದ ಅಪ್ರೂವಲ್ಸ್ ಇಲ್ಲ, ಬಟ್ ಇವ್ರಿಗೆ ಕರೆಂಟ್ ಕೊಟ್ಟಿದ್ರು ಅವತ್ತಿನ ಕಾನೂನು ಅಡಿಯಲ್ಲಿ 3 TC ಕೊಟ್ಟಿದ್ರು.
3 TC ಹಾಕಿ ಸೆಲ್ಫ್ ಎಜುಕೇಶನ್ ಅಡಿಯಲ್ಲಿ ಅವ್ರು TC ಹಾಕೊಂಡು ಯಾರು ಓನಾಗೆ ಯಾರು ಈಗ ಡೆವಲಪರ್ ಯಾರು ಇದ್ದಾರೋ ಅವ್ರು ಹಾಕೊಂಡು ಮಾಡಿದ್ರು, ಅವ್ರು ಇದು ಮಾಡಿದ್ರು.
ಅವರೇ ಸೆಲ್ಫ್ ಎಕ್ಸಿಕ್ಯೂಷನ್ ಮಾಡಿದ್ರು. ಸರಿ, ಅವ್ರ ಕೆಲಸ ಮಾಡ್ಕೊಂಡಿದ್ರು. ಓಕೆ
ಅದು ಕಳ್ತನ ಆದ್ಮೇಲೆ ಏನ್ ಮಾಡ್ತಾರೆ, ಹಂಗೆ ಬಿಟ್ಬಿಡ್ತಾರೆ. ಏನು ಡೆವಲಪ್ಮೆಂಟ್ ಏನಿರಲ್ಲ, ಸೈಟ್ಗಳು ಯಾರು ತಗೊಂಡಿರಲ್ಲ, ಮನೆಗಳು ಯಾರು ಕಟ್ಟಿರಲ್ಲ.
ಓಕೆ ಓಕೆ.
ಅದಾದ್ಮೇಲೆ ರಾಘವೇಂದ್ರ ಕೆ ಅನ್ನೋರು 2021ಕ್ಕೆ 27/11/2020ಕ್ಕೆ ಬಿಡದಿ ಬೆಸ್ಕಾಂ ಇದಕ್ಕೆ ಅರ್ಜಿ ಕೊಡ್ತಾರೆ.
ಹ್ಮ್ ಹ್ಮ್
ನಾವ್ ಈ ತರ ಮನೆ ಕಟ್ತಾ ಇದೀವಿ, ನಮ್ಗೆ ಕರೆಂಟ್ ಕೊಡಿ.
ಕರೆಂಟ್ ಕೊಡಿ ಅಂತ. ಹ್ಮ್
ಅವಾಗ ರವಿಕುಮಾರ್ ಅನ್ನೋ AW ಅವ್ರು ಏನ್ ಮಾಡ್ತಾರೆ, ಇಲ್ಲಪ್ಪ ಇಲ್ಲಿ ಕಳ್ತನ ಆಗಿದೆ, ಇದಾಗಲೇ ನಿಮ್ಗೆ ಅಸೋಸಿಯೇಷನ್ಗೆ ದೂರವಾಣಿ ಮುಖಾಂತರ ತಿಳಿಸಿದ್ವಿ, ನಾವಿಲ್ಲಿ ಕರೆಂಟ್ ಕೊಡಕ್ ಬರಲ್ಲ, ನಿಮ್ದು ಓನ್ ಆಗಿ ನೀವು ಹಾಕಬೇಕು ಅಂತ ಹೇಳ್ತಾರೆ.
ಹ್ಮ್ ಹ್ಮ್ ನೀವೇ ತಂದು ಹಾಕಬೇಕು TCನ ಅಂತ ಹೇಳ್ತಾರೆ. ಓಕೆ,
ಹಾಗಾಗ್ತಿರ್ ತಿರುಗಿ 21ಕ್ಕೆ ಅನುರಾಧ್ ಅಂತ AW ಅವ್ರು ಬರ್ತಾರೆ.
ಸರಿ.
ಅವರು ಕ್ಲಿಯರ್ ಆಗಿ ಹೇಳ್ತಾರೆ, 100 kV 3 TC ಮತ್ತೆ ಲೈನ್ LT line ಎಲ್ಲ ಕಳ್ತನ ಆಗಿದೆ, ನಾವು ಕೊಡಕ್ ಬರಲ್ಲ ಅಂತ ಹೇಳ್ತಾರೆ.
ಹ್ಮ್ ಅವರು ಅದನ್ನೇ ಹೇಳ್ತಾರೆ.
ಅವರು ಅದನ್ನ ಹೇಳ್ತಾರೆ, ಬಟ್ ಹಿಂಬರಹ ಕೊಡ್ತಾರೆ.
ಓಕೆ, ಹಿಂಬರಹ ಕೊಡ್ತಾರೆ ಅವರು. ಹ್ಮ್, ಸರಿ.
ಅದಾದ್ಮೇಲೆ ಏನ್ ಮಾಡ್ತಾರೆ, ಮೋಹಿತಾ ಮೇಡಮ್ನವರು ತಿರುಗಿ ಬಂದಾದ್ಮೇಲೆ ಇವ್ರು ಸೆಪ್ಟೆಂಬರ್ ತಿಂಗಳಲ್ಲಿ ಬರ್ತಾರೆ ಇಲ್ಲಿಗೆ ಬಿಡದಿ AW ಬರ್ತಾರೆ.
ಎಲ್ಲಿಗೆ? ಇಲ್ಲಿ AW ಆಗಿ promotion ಮೇಲೆ ಬರ್ತಾರೆ, ಬಿಡದಿಯ ಒಂದು ಸಬ್ ಡಿವಿಷನ್ ಬರ್ತಾರೆ.
ಬಂದು ಹೌದು, ಬಿಡದಿ ಸಬ್ ಡಿವಿಷನ್ ಬಂದಾದ್ಮೇಲೆ ಇದಕ್ಕೆ ಬೆಸ್ಕಾಂನ TC ಹಾಕಿ ಮತ್ತೆ 1-1.5 ಕಿಲೋಮೀಟರ್ ಅಷ್ಟು ವೈರ್.
ಸರಿ. ಹ್ಮ್ ಹ್ಮ್ ಯಾವುದು ಇದೇ TCನಾ?
ಹೌದೌದು, ಇದೆ ಇಲ್ಲಿದೆಲ್ಲ ಇದು ಗ್ರೀನ್ ಕಲರ್ TC ಇದು.
ಆ ಗ್ರೀನ್ ಕಲರ್ TCನಾ? ಇದೇ TC ಅಲ್ವಾ ಸರ್?
ಹೌದು, ಇದೇ TC.
ಹಾ,
ಅದಕ್ಕೆ TC ಹಾಕಿ 1-1.5 ಕಿಲೋಮೀಟರ್ ಅಷ್ಟು ವೈರ್ ಎಳಿತಾರೆ ಇದನ್ನ.
ಓಕೆ ಸರ್. ಈ TC BESCOM ಅನ್ನೋದು ಇಲ್ಲಿ ಕ್ಲಿಯರ್ ಆಗಿ ಕಾಣಿಸ್ತಾ ಇದೆ. ಇದಕ್ಕೊಂದು ನಂಬರ್ ಇದೆ, ಬೆಸ್ಕಾಂ TC number ಇದೆ, ಕರೆಕ್ಟ್ ಅಲ್ವಾ?
ಹೌದು, ಬೆಸ್ಕಾಂ ನಂಬರ್ ಇದೆ.
ಇದೇ TC ಅಲ್ವಾ ನೀವು ಕಂಪ್ಲೇಂಟ್ ಕೊಡ್ತಾ ಇರೋದು?
ಹೌದು, ಇದೆ ಇದೆ TC.
ಇದೇ TC ಮೇಲೆ.
ಹೌದೌದು, ಇದೆ. ನಾನು ಆಲ್ರೆಡಿ ಹೌದು ವಿಜಿಲೆನ್ಸ್ಗೂ ಕಂಪ್ಲೇಂಟ್ ಮಾಡಿದ್ದೀನಿ, ಅದು ಎನ್ಕ್ವೈರಿ ನಡೀತಿದೆ, ಇನ್ನೇ ಫೈನಲ್ ಸ್ಟೇಜ್ ಬಂದಿದೆ ಅದು.
ಆಲ್ರೆಡಿ ನೀವು ವಿಜಿಲೆನ್ಸ್ಗೂ ಕಂಪ್ಲೇಂಟ್ ಮಾಡಿದ್ದೀರಾ ಈ ವಿಚಾರಕ್ಕೆ. ಹಾ, ಓಕೆ ಓಕೆ.
ಇದೇ TC. ಇದಕ್ಕೆ ಇದು ನಾವು RTL ಅರ್ಜಿ ಹಾಕಿದಾಗ ಇವ್ರೇನ್ ಮಾಡ್ತಾರೆ, ಇವ್ರಿಗೆ ನಮ್ಗೇನು ಗೊತ್ತಿಲ್ಲ ಅನ್ನೋ ತರ AW ಮೇಡಮ್ನವರು ರಾಘವೇಂದ್ರ ಕೆ ಅನ್ನೋರಿಗೆ ನೋಟಿಸ್ ಕೊಡ್ತಾರೆ.
ಹ್ಮ್ ಹ್ಮ್ ನೋಟಿಸ್ ಕೊಡ್ತಾರೆ.
ಇದರಲ್ಲಿ ಈಗ ನೀವು TC ಹಾಕ್ಸ್ಕೊಂಡು ಕರೆಂಟ್ ತಗೊಂಡಿದ್ದೀರಲ್ಲ, ಅದಕ್ಕೆ ಡಾಕ್ಯುಮೆಂಟ್ ತಗೊಂಡು ವರ್ಕ್ ಆರ್ಡರ್ ತನ್ನಿ, ಎಸ್ಟಿಮೇಟ್ ಕಾಪಿ ತನ್ನಿ ಅಂತ
ಹ್ಮ್ ಒಟ್ಟು ಇವರು ವರ್ಕ್ ಮಾಡಿಸ್ಕೊಟ್ಟವ್ರು ಇವರೇ ಸರ್. ಇವಾಗ ಬರೀ TC ಮಾತ್ರ ಹಾಕಿದ್ರೆ ಲೈನು ಎಳೆದು TC ಹಾಕಿರೋಂಥವ್ರು ಇವ್ರಿಗೆ, ಇವ್ರು work order copy, estimate copy ಅವರೇ ಕೇಳ್ತಾ ಇದ್ದಾರೆ.
AW ಅವರು ಲೈನ್ ಎಳೆದಿದ್ದಾರೆ. ಅವರೇ ಕೇಳ್ತಾರೆ, ತಗೊಬನ್ನಿ ನಿಮ್ಮಲ್ಲಿ ಏನೇನು ಡಾಕ್ಯುಮೆಂಟ್ ಇದೆ ಎಲ್ಲ ತಗೊಬನ್ನಿ.
ಸರಿ ಸರ್, ಆಯ್ತು. ಕನ್ಸ್ಯೂಮರ್ನ ಕೇಳಿದ್ರು, ಓಕೆ.
ಕನ್ಸ್ಯೂಮರ್ನ ಕೇಳೋದು. ಕನ್ಸ್ಯೂಮರ್ ಬಂದು ಒಂದು ಲೆಟರ್ ಕೊಡ್ತಾರೆ.
ಹ್ಮ್
ಏನಂತ ಅಂದ್ರೆ, ನಾವು GRS electronics Rangaswamy ಅನ್ನೋರ್ ಕಡೆಯಿಂದ ಕಾಂಟ್ರಾಕ್ಟ್ಗೆ ಅರ್ಜಿ ಸಲ್ಲಿಸಿದ್ದು, ಅವ್ರು ನಾವು ದುಡ್ಡು ಕೊಟ್ಟಿದ್ದು, ಅವ್ರು ನಮಗೆ ಲೈನ್ ಎಲ್ಲ ಕೊಟ್ಟಿದ್ದಾರೆ, ಇದ್ರ ಬಗ್ಗೆ ನಮ್ಗೇನ್ ಮಾಹಿತಿ ಇಲ್ಲ, ನೀವೇನೇ ಕೇಳೋದಿದ್ರು ಅಸೋಸಿಯೇಷನ್ ಅನ್ನ ಮತ್ತೆ ಕಾಂಟ್ರಾಕ್ಟ್ದಾರನ್ನ ಕೇಳಿ ಅಂತ ಹೇಳ್ತಾರೆ,
ಸರಿ ಸರಿ, ಮಾಹಿತಿ ಇಲ್ಲ, ನಮಗ್ ಗೊತ್ತಿಲ್ಲ. ಅಸಹಜ ಬಿಡಿ, ಅದು ಯಾರೋ ಒಬ್ಬ ಗುತ್ತಿಗೆದಾರರಿಗೂ ಕೊಟ್ಟಿರ್ತಾರೆ ಕೆಲಸ, ಅವ್ರು ಮಾಡಿರ್ತಾರೆ,
ಕೊಡ್ತಾರೆ. ಇದು ಅದಾದ್ಮೇಲೆ ಏನ್ ಮಾಡ್ತಾರೆ, ರಂಗಸ್ವಾಮಿ ಅನ್ನೋರಿಗೆ ಯಾರೋ AW madam ಒಂದು ನೋಟಿಸ್ ಕೊಡ್ತಾರೆ, ಅವ್ರಿಗೂ ಕೊಡ್ತಾರೆ,
ಅವ್ರಿಗೂ ಕೊಡ್ತಾರೆ, ಕಾಂಟ್ರಾಕ್ಟರ್ಗೂ ಕೊಡ್ತಾರೆ, ಅಸೋಸಿಯೇಷನ್ಗೂ ಒಂದು ಲೆಟರ್ ಕೊಡ್ತಾರೆ.
ಲೆಟರ್ ಕೊಡ್ತಾರೆ.
ಓಕೆ, ಅದ್ರಲ್ಲಿ ಏನ್ ಹೇಳ್ತಾರೆ ಸರ್?
ಅವರು ಈಗ ಮಾಮೂಲಿ ಈ ತರ ಇದಕ್ಕೆ ರಾಘವೇಂದ್ರ ಲೇಔಟ್ಗೆ ಇದು ಹೇಳಿದಿರಲ್ಲ ನೀವು 11 KV
vigilance ಅವ್ರ ಲೆಟರ್ ಕೊಟ್ಟಿದ್ದಾರೆ. ಈ ವಿಜಿಲೆನ್ಸ್ ಅವ್ರ ಲೆಟರ್ ಆಧಾರದ ಮೇಲೆ ನಿಮ್ಗೊಂದು ಲೆಟರ್ ಇಶ್ಯೂ ಮಾಡ್ತಾ ಇದೀವಿ, ನೀವು ಅದಕ್ಕೆ ಸಂಬಂಧಪಟ್ಟಂತ ದಾಖಲಾತಿಗಳನ್ನ ಒದಗಿಸಿ ಅಂತ ಇವ್ರೆ ಕೇಳ್ತಾರೆ.
ವರ್ಕ್ ಆರ್ಡರ್, ಆದೇಶ ಕಾಪಿ ಎಲ್ಲ ನಿಮ್ಮಲ್ಲಿ ಏನಿದೆ ಡಾಕ್ಯುಮೆಂಟ್ ತಗೊಂಬನ್ನಿ ಅಂತ ಕೊಡ್ತಾರೆ. ಬಟ್ ಆ
ಅಂದ್ರೆ ರೀಸೆಂಟ್ ಆಗಿ ಇವ್ರು ಕೊಟ್ಟಂತ ಸರ್ವಿಸ್ಗೆ ಇವ್ರ ಹತ್ರ ಪತ್ರಗಳು ಇಲ್ಲ.
ಇಲ್ಲ
ಓಕೆ, ಇಲ್ಲಿಗೆ ಮುಕ್ತವಾಗಿ ಗೊತ್ತಾಗುತ್ತೆ ಇದೊಂದು ಪ್ಯೂರ್ಲಿ ಏನು ಒಂದು ಕರಪ್ಷನ್ ನಡೆದಿದೆ ಅಂತ.
Corruption ನಡೆದಂತ ಕರಪ್ಷನ್ ನಡೆದಿದೆ.
ಸರಿ ಸರ್, ಆಯ್ತು. ಅದಾದ್ಮೇಲೆ ಏನಾಯ್ತು?
ಅದಾದ್ಮೇಲೆ ಇದು ಯಾವುದೇ ರೀತಿಯ ಈಗ ವಿಜಿಲೆನ್ಸ್ ಅಲ್ಲಿ ಕೇಸ್ ನಡೀತಿದೆ.
ಹಾ,
ಬಟ್ ಈ ರಂಗಸ್ವಾಮಿ ಯಾವುದೇ ರೀತಿಯ ರಿಪ್ಲೈ ಕೊಟ್ಟಿಲ್ಲ.
ರಿಪ್ಲೈ ಕೊಟ್ಟಿಲ್ಲ.
ಬಟ್ ನಾವು ಮೇಡಮ್ನ ಹೇಳ್ತಾರೆ ನನಗೆ ಗಮನಕ್ಕೆ ಬಂದಿಲ್ಲ, ಇದು ಹೇಗಾಗಿದೆ ನನ್ಗೆ ಗೊತ್ತಿಲ್ಲ ಅಂತ ಹೇಳ್ತಾರೆ.
ಹ್ಮ್ ಹ್ಮ್ ಹ್ಮ್
ಬಟ್ ಮೇಡಮ್ನವರು ಗಮನಕ್ಕೆ ಬಂದಿಲ್ಲ ಅಂದ್ರೆ ನಾವು ಆಗಿರೋದು.
ಅವರಿದ್ದ ಅವರ ಅಧಿಕಾರ ಅವಧಿಯಲ್ಲೇ ಆಗಿರೋದು ಇದು ಅಲ್ವಾ?
ಬಟ್ ಹೌದೌದು, ಅವರೇ ಅಧಿಕಾರದಲ್ಲಿ ಇರೋದು.
ಇವಾಗಲೂ ಪ್ರೆಸೆಂಟ್ ಅವರೇ ಅಧಿಕಾರದಲ್ಲಿ ಇರೋದು. ಓಕೆ ಸರ್, ಅದಾದ್ಮೇಲೆ ಏನಾಯ್ತು?
ಇದು ಈಗ ಇಲ್ಲಿಗೆ ನಿಂತ್ಕೊಂಡಿದೆ, ಇದು ಈಗ ವಿಜಿಲೆನ್ಸ್ ಅಲ್ಲಿ ಕೇಸ್ ನಡೀತಿದೆ. ಬಟ್ ನಾವ್ ಹೇಳೋದೇನಂದ್ರೆ ಮೇಡಮ್ನವ್ರ ಗಮನಕ್ಕೆ ಈಗಾದ್ರೂ ಬಂದಿದೆಯಲ್ವಾ, ಹೋಗಿ ಡಿಸ್ಕನೆಕ್ಟ್ ಮಾಡಿ ಪವರ್ನ TCನ ಕಂಪ್ನಿಗೆ ಸರೆಂಡರ್ ಮಾಡ್ಕೊಳ್ಳಿ.
ಡಿಸ್ಕನೆಕ್ಟ್ ಮಾಡಿ ಅಂತ. ಹೌದು, ಇವಾಗ ಇದು ಪ್ಯೂರ್ಲಿ ಅಕ್ರಮ.
ಹೌದು,
ಯಾಕಂದ್ರೆ ಇವ್ರು ಕಟ್ಟಬೇಕಾದಂತಹ ಮೂಲ ಅಮೌಂಟ್ ನ ಕಟ್ಟಿಲ್ಲ ಒಂದು.
ಕಟ್ಟಿಲ್ಲ,
ಇನ್ನೊಂದು ಸರ್, ಇವಾಗ ಏನಾಗುತ್ತೆ ಅಂದ್ರೆ ಈ ಊರು ಇವತ್ತಿನ ಪ್ರಕಾರ ಇವರು ಸರ್ವಿಸ್ ಮಾಡಕ್ ಹೊರಟ್ರೆ ಆಕ್ಚುಲಿ ಈ ಬಿಲ್ಡಿಂಗ್ ಕರೆಂಟ್ ಕೊಡಕ್ ಬರಲ್ಲ, OCCC applicable ಆಗುತ್ತೆ.
ಕೊಡಕ್ ಬರಲ್ಲ ಸರ್.
ಹಂಗಾಗಿ ಇವ್ರು ಏನ್ ಮಾಡಿದ್ದಾರೆ, ಇದನ್ನ ಹಳೇದನ್ನ ಆಧಾರ ಇಟ್ಕೊಂಡು ಇದಕ್ಕೆ ಇತ್ತ ಸರ್ ಫಸ್ಟ್ ಕರೆಂಟ್ ಇತ್ತ?
ಸರ್ ಕರೆಂಟ್ ಇರಲಿಲ್ಲ ಇದಕ್ಕೆ. ಇದು
ಓ, ಇದು ಕನೆಕ್ಷನ್ ರೀಸೆಂಟ್ ಆಗಿ ಆಗಿರೋದು.
ಕರೆಂಟ್ ರೀಸೆಂಟ್ ಆಗಿದೆ. ಇಷ್ಟು 6 ನಂಬರ್ ಇಶ್ಯೂ ಮಾಡಿದ್ದಾರೆ.
ಓ, SML 32627 32626 27 29 30 28 ಇನ್ನೊಂದಿದೆ.
ಹೌದು,
ಒಟ್ಟು 1 2 3 4 5 6 ನಂಬರ್ಗಳನ್ನ ಇವರು ಇಶ್ಯೂ ಮಾಡಿದ್ದಾರೆ.
6 ಇಶ್ಯೂ ಮಾಡಿದ್ದಾರೆ.
ಕರೆಕ್ಟ್ ಅಲ್ವಾ ಸರ್? Yes sir.
ಪ್ರಕರಣ ಈಗ ವಿಜಿಲೆನ್ಸ್ ಅಲ್ಲಿ ಇದೆ.
ಹಾಂ ಹಾಂ,
ಈ ವಿಜಿಲೆನ್ಸ್ ಎನ್ಕ್ವೈರಿ ನಡೀತಿದೆ. ಇನ್ನೊಂದು ವಾರದಲ್ಲಿ ಅದು ಫೈನಲ್ ರಿಪೋರ್ಟ್ ಆಗುತ್ತೆ.
ಓಕೆ
ರಿಪೋರ್ಟ್ ಆದ್ಮೇಲೆ ಕಂಪ್ನಿ MD ಅವ್ರಿಗೂ ಕಂಪ್ನಿ ಮಾಡಿದೀವಿ.
ಓಕೆ
ಅವ್ರೇನು ಕ್ರಮ ಕಂಪ್ನಿ ರೂಲ್ಸ್ ಪ್ರಕಾರ ಕ್ರಮ ಏನು ಕೈಗೊಳ್ತಾರೋ ನೋಡೋದು.
ಓಕೆ. ಒಟ್ಟಲ್ಲಿ ನಿಮಗೆ ವಿಜಿಲೆನ್ಸ್ ಅವ್ರು ಸ್ಪಂದಿಸಿದಾರಾ?
ಸ್ಪಂದಿಸಿದ್ದಾರೆ ಸರ್, ಸ್ಪಂದಿಸಿದ್ದಾರೆ.
ಓಕೆ.
ಒಂದು 3 ಸಾರಿ ನನ್ನ ವಿಚಾರಣೆ ಕರೆದಿದ್ರು.
ಹ್ಞೂ,
ನಾನು ಹೋಗಿ ನನ್ನಲ್ಲಿ ಏನೇನಿದೆ ಡಾಕ್ಯುಮೆಂಟ್ಸ್ ಎಲ್ಲ ಕೊಟ್ಟಿದ್ದೀನಿ. ರಘು ಅವರು ಇ ಅಂತ ಇದ್ದಾರೆ ವಿಜಿಲೆನ್ಸಿ, ಅವರೆಲ್ಲ ಸಕಾರಾತ್ಮಕವಾಗಿ ಏನೋ ನಮ್ಮ ಡಾಕ್ಯುಮೆಂಟ್ಸ್ ಏನಿದೆ ಅದು ತಗೊಂಡಿದ್ದಾರೆ. ಕಾನೂನಾತ್ಮಕವಾಗಿ ಏನು ಕ್ರಮ ಕೈಗೊಳ್ಬೇಕೋ ನಾವು ಕೈಗೊಳ್ತೀವಿ ಅಂತ ಹೇಳಿದ್ದಾರೆ ಸರ್.
ಅವ್ರು ಬಂದಿದ್ದಾರಾ ಸ್ಪಾಟ್ಗೆ?
ಬಂದಿದ್ದಾರೆ, ಬಂದು GPS photo ತಗೊಂಡು ಹೋಗಿ ಎನ್ಕ್ವೈರಿ ಮಾಡ್ಕೊಂಡು ಹೋಗಿ ಎಲ್ಲ ಮಾಡಿದ್ದಾರೆ ಅವರು.
ಓಕೆ ಸರ್.
ಮೂಲ ಕಾರಣಕರ್ತರು ಸುರೇಶ್ ಮತ್ತೆ ದಿನೇಶ್ ಅನ್ನೋ ಅಲ್ಲಿ ಇಬ್ರು ಜೂನಿಯರ್ ಲೈನ್ ಮ್ಯಾನ್ಗಳು.
ಯಾರು ಇವರು? ಸುರೇಶ್ ಮತ್ತು ದಿನೇಶ್
ಸುರೇಶ್ ಮತ್ತೆ ದಿನೇಶ್ ಇಬ್ರು ಜೂನಿಯರ್ ಲೈನ್ ಮ್ಯಾನ್ಗಳು.
ಜೂನಿಯರ್ ಲೈನ್ ಮ್ಯಾನ್ಗಳು. ಎಲ್ಲಿರೋದು ಇವರು?
ಇವರು ಬಿಡದಿ ಸಬ್ ಡಿವಿಷನ್ ಇದ್ದಾರೆ. ಬಟ್ ಇವರು ಡ್ಯೂಟಿ
ಲೈನ್ ಮ್ಯಾನ್ಗಳಿಗೆ ಏನಕ್ಕೆ ಬಿಡದಿ ಸಬ್ ಡಿವಿಷನ್ ಕೆಲಸ?
ಸರ್, ಇವರು ಅಪಾಯಿಂಟ್ ಆಗಿರೋದು ಲೈನ್ ಮ್ಯಾನ್ಗೆ.
ಹೌದು.
ಬಟ್ ಇವ್ರನ್ನ ಡೆಪ್ಟೇಷನ್ ಹಾಕೊಂಡು ಇದ್ರಲ್ಲಿದ್ದಾರೆ, ಎಲ್ಲಿ ONML Bidadi sub division duty ಮಾಡ್ಕೊಂಡಿದ್ದಾರೆ.
ಓಕೆ, AIT section ಕೆಲಸ ಮಾಡ್ತಾ ಇದಾರಾ ಇಬ್ರು?
AIT ಇಲ್ಲ, ಒಬ್ರು ರೆವಿನ್ಯೂ ಡಿಪಾರ್ಟ್ಮೆಂಟ್ ಇದ್ದಾರೆ, ಒಬ್ರು ಟೆಕ್ನಿಕಲ್ ಡಿಪಾರ್ಟ್ಮೆಂಟ್ ಅಲ್ಲಿ ಒಬ್ರು ಇದ್ದಾರೆ.
ಲೈನ್ ಮ್ಯಾನ್ಗೆ ಏನು ಕೆಲಸ ರೆವಿನ್ಯೂ ಡಿಪಾರ್ಟ್ಮೆಂಟ್ ಅಲ್ಲಿ?
ಸರ್ ರೆವಿನ್ಯೂ ಡಿಪಾರ್ಟ್ಮೆಂಟ್ ಅಲ್ಲಿ ಅವರು ನಾನು RTL ಅರ್ಜಿ ಹಾಕಿದಾಗ ಇವ್ರಿಗೇನು ಕೆಲಸ ಕೊಟ್ಟಿಲ್ಲ, ಮೇಲಧಿಕಾರಿಗಳು ಹೇಳಿರೋ ಅಷ್ಟೇ ಕೆಲಸ ಕೊಟ್ಟಿರೋದು ಅಂತ ಹೇಳಿದ್ದಾರೆ.
ಹ್ಮ್,
ಬಟ್ ಅಲ್ಲಿ ಇರೋ ದಿನೇಶ್ ಅನ್ನೋರು ರೆವಿನ್ಯೂ ರಿಪೋರ್ಟ್ಗೆ ಸೈನ್ ಹಾಕ್ತಾರೆ.
ಹಾ, ಅವ್ರು ಆಕ್ಚುಲಿ ಜೂನಿಯರ್ ಅಸಿಸ್ಟೆಂಟ್ ಅಲ್ಲ, ಆದ್ರೂ ಲೈನ್ ಮ್ಯಾನ್.
ರೆವಿನ್ಯೂ ರಿಪೋರ್ಟ್ಗೆ ಸೈನ್ ಹಾಕ್ತಾರೆ. ಅಲ್ಲ ಸರ್, ಅವರು JLM junior line man ಅವರು, ಸಹಾಯಕ ಪವರ್ ಮ್ಯಾನ್ ಅವರು, ಸಂಬಂಧನೇ ಇಲ್ಲ.
ಹೌದು, ಅವರು ಟೆಕ್ನಿಕಲ್ಗೂ ಇದಕ್ಕೂ ಸಂಬಂಧ ಇಲ್ಲ. ಓಕೆ,
ಬಟ್ ಇವರು ದಿನೇಶ್ ಅನ್ನೋರು ರೆವಿನ್ಯೂ ರಿಪೋರ್ಟ್ ಸೈನ್ ಹಾಕ್ತಾರೆ, ತಿರ್ಗಾ ನೇಮ್ ಟ್ರಾನ್ಸ್ಫರ್ ಚೇಂಜ್ ಆಗ್ತಾರೆ.
ಎಷ್ಟು ವರ್ಷ ಯಾವಾಗ ಇವ್ರು ಅಪಾಯಿಂಟ್ ಆಗಿರೋದು ಮತ್ತೆ ಯಾವಾಗಿಂದ ಈ 17ರಲ್ಲಿ ಅಪಾಯಿಂಟ್ ಆಗಿ ಅವತ್ತಿಂದನೂ ಅಲ್ಲೇ ಇದಾರೆ ಅಥವಾ ಲೈನ್ ಮ್ಯಾನ್ ಆಗಿದಾರೆ?
ಸರ್ 2017ರಲ್ಲಿ ಅಪಾಯಿಂಟ್ ಆಗಿರೋದು ಇವರು ಸರ್. ಅವತ್ತಿಂದನೂ ಅಲ್ಲೇ ಇದ್ದಾರೆ,
ಓ, ಇವರು ಅಪಾಯಿಂಟ್ ಆಗಿದ್ದು ಪ್ರಾರಂಭದಿಂದನೂ ಸಬ್ ಡಿವಿಷನ್ ಇರೋದಾ?
ಸಬ್ ಡಿವಿಷನ್ ಡ್ಯೂಟಿ ಮಾಡ್ತಿದ್ದಾರೆ ಇಬ್ರು.
ಓ, ಮೋಹಿತ್ ಅವ್ರು ಬಂದು ಏನು ಆರ್ಡರ್ ಹಾಕಿಲ್ಲ ಇದಕ್ಕೆ?
ಸರ್ ಮೋಹಿತ್ ಅವ್ರು ಅಂದ್ರೆ ಅದ್ರ ಮುಂಚೆ ಯಾವುದೇ ರೀತಿ ಆರ್ಡರ್ ಇಲ್ಲ. ಏನೋ ಒಂದು
ಸುಮ್ಮನೆ ಅಡ್ಜಸ್ಟ್ಮೆಂಟ್ ಮೇಲೆ ನಡ್ಕೊಂಡು ಹೋಗ್ತಿತ್ತು.
ನಡ್ಕೊಂಡು ಹೋಗ್ತಿತ್ತು.
ಓಕೆ,
ನಾನು RTL ಇವರಿಬ್ರು ಜೂನಿಯರ್ ಲೈನ್ ಮ್ಯಾನ್ಗಳಲ್ವಾ, ಯಾಕೆ ಈ ತರ ಕೆಲಸ ಮಾಡ್ತಿದ್ದಾರೆ ಅಂತ RTL ಅರ್ಜಿ ಹಾಕಾದ್ಮೇಲೆ ಫಸ್ಟ್ ಮೇಡಮ್ನವ್ರು ಏನ್ ಮಾಡ್ತಾರೆ, ನನಗೆ ಇವ್ರು ಪದೋನ್ನತಿ ಪ್ರಮೋಷನ್ ಆಗಿ ಡ್ಯೂಟಿ ಮಾಡ್ತಿದ್ದಾರೆ ಅಂತ ಕೊಡ್ತಾರೆ.
ಪ್ರಮೋಷನ್ ಆಗಿದೆ ಅಂತ.
ಪ್ರಮೋಷನ್ ಆಗಿದೆ, ಪ್ರಮೋಷನ್ ಆದ್ಮೇಲೆ ಡ್ಯೂಟಿ ಮಾಡ್ತಿದ್ದಾರೆ ಅಂತ ಕೊಡ್ತಾರೆ.
ಓಕೆ ಓಕೆ,
ನಾನು ಅದನ್ನ ಮೇಲ್ಮನವಿ ಸೇರಿಸಿ ರಾಮನಗರಕ್ಕೆ ಹಾಕ್ತೀನಿ. ಅವಾಗ ನಾಗರಾಜ್ ಅವರು ಡಿವಿಷನ್ ಅಲ್ಲಿ ಇ ಕೆಲಸ ಮಾಡ್ತಿದ್ರು.
ಆಗ್ತದೆ. ಓಕೆ,
ಅವ್ರು ಇಲ್ಲ, ನೀವು ಬಿಡದಿ AWL Bidadi BESCOM ತಗೊಳ್ಳಿ ಅಂತ ಹೇಳಿದಾಗ ಅವ್ರು ಇನ್ನೊಂದ್ಸರಿ ಕೊಡ್ತಾರೆ, ನಾನೇ ಡೆಪ್ಯುಟೇಷನ್ ಹಾಕೊಂಡಿದ್ದೀನಿ 2024-10-2024ಕ್ಕೆ ಡೆಪ್ಯುಟೇಷನ್ ಹಾಕೊಂಡಿದ್ದೀನಿ ಅಂತ ಕೊಡ್ತಾರೆ ಅವ್ರು.
ಅವ್ರನ್ನೇ ಕ್ಲಾರಿಫಿಕೇಶನ್ ತಗೊಳ್ಳಿ ಅಂತ ಹೇಳಿದ್ದಾರೆ. ಹಾ, ಅದಕ್ಕೆ ಮುಂಚೆ ಹೇಳ್ತಾರೆ ಇವ್ರು ಪ್ರಮೋಷನ್ ಆಗಿದೆ ಅಂತ.
5ನೇ ತಿಂಗಳಲ್ಲಿ ಹೇಳ್ತಾರೆ,
ಹಾ, ಇವ್ರು 10ನೇ ತಿಂಗಳಲ್ಲಿ ರಿಪ್ಲೈ ಕೊಡೋದು,
10ನೇ ತಿಂಗಳಲ್ಲ ಸರ್, 6ನೇ ತಿಂಗಳಲ್ಲಿ ರಿಪ್ಲೈ ಕೊಡ್ತಾರೆ, ನೆಕ್ಸ್ಟ್ ಮಂತ್ ರಿಪ್ಲೈ ಕೊಡ್ತಾರೆ.
ಓ ನೆಕ್ಸ್ಟ್ ಮಂತೆ ಕೊಡ್ತಾರೆ ಇಮಿಡಿಯೇಟ್ ಆಗಿ.
ನಾನು ಆಲ್ರೆಡಿ ಮೇಲ್ಮನೆ ಹೋದ್ಮೇಲೆ 2024ಕ್ಕೆ ನಾನು ಇವರಿಬ್ಬರು ಡೆಪ್ಯುಟೇಷನ್ ತಗೊಂಡಿದ್ದೀನಿ ಅಂತ ರಿಪ್ಲೈ ಕೊಡ್ತಾರೆ.
ಓಕೆ, ನೀವು ಮೇಲ್ಮನೆ ಹೋಗ್ ಬಂದ್ಮೇಲೆ ಹಾ ರಿಪ್ಲೈ ಕೊಡ್ತಾರೆ.
ಒಬ್ಬ ಸಕ್ಷಮಾಧಿಕಾರಿ ಅಲ್ಲದೆ ಇವರು ಡೆಪ್ಯುಟೇಷನ್ ಹಾಕೊಳ್ಳೋ ಅಧಿಕಾರ ಇಲ್ಲ
ಚಾನ್ಸೇ ಇಲ್ಲ ಬಿಡಿ. ಇವತ್ತು ಏನೇ ಇದ್ರು ಈ ಪ್ರೆಸೆಂಟ್ ಇವ್ರನ್ನ ಏನೇ ಡೆಪ್ಯುಟೇಷನ್ ಆಗ್ಬೇಕು, ಟ್ರಾನ್ಸ್ಫರ್ ಆಗ್ಬೇಕು, ಸಸ್ಪೆಂಡ್ ಮಾಡ್ಬೇಕು ಅಂದ್ರೆ ಡೈರೆಕ್ಟ್ HR ಮಾಡ್ಬೇಕು ಸರ್. ಇದನ್ನ ಹೆಡ್ ಆಫೀಸಲ್ಲಿ ಏನಿದೆಯೋ ಕಾರ್ಪೊರೇಟ್ ಆಫೀಸು ಅವರೇ ಮಾಡ್ಬೇಕು. ಯಾರಿಗೂ ಅಧಿಕಾರ ಇಲ್ಲ ಇವ್ರನ್ನ ಯಾವುದೇ ರೀತಿಯಾಗಿ ಇವ್ರಿಗೆ ಅಧಿಕಾರ ಕೊಡೋದಕ್ಕೆ.
ಸರ್.
ಎಸ್ ಸರ್.
ಇನ್ನೊಂದು ರೆವಿನ್ಯೂ ಆಫೀಸಲ್ಲಿ ರೆವಿನ್ಯೂ ಸೆಕ್ಷನ್ ಅಲ್ಲಿ ಬಂದು ಒಂದು ನಡೀತದಿಲ್ವೋ, ದಿನೇಶ್ ಹೇಳಿದ ಮಾತು ಪಕ್ಕ ನಡೀತದೆ.
ಓಹೋ, ಸುಪ್ರೀಂ ಆಗಿದ್ದಾರೆ ದಿನೇಶ್ ಹಂಗಂದ್ರೆ.
ಸುಪ್ರೀಂ ದಿನೇಶ್ ಮತ್ತೆ ಸುರೇಶ್ ಇದಾರಲ್ಲ ಟೆಕ್ನಿಕಲ್ ಡಿಪಾರ್ಟ್ಮೆಂಟ್ ಅಲ್ಲಿ ಏನು ಕೆಲಸ ಇಲ್ಲ ಸರ್ ಸುರೇಶ್ ಅನ್ನೋರಿಗೆ.
ಚೆನ್ನಾಗಿದ್ದಾರೆ ಬಿಡದಿಲಿ ಸುರೇಶ್ ಮತ್ತು ದಿನೇಶ್ ಅಂತ.
ಒಂದ್
ಎಸ್ ಸರ್.
ಇವರು ಟೆಕ್ನಿಕಲ್ ಡಿಪಾರ್ಟ್ಮೆಂಟ್ ಚೇರ್ ಹಾಕೊಂಡು ಆ ಯಪ್ಪ 12:30 ಡ್ಯೂಟಿ ಬರ್ತಾನೆ ಸುರೇಶ್, 12:30 ಬರ್ತಾನೆ.
ಯಾರು? ಸುರೇಶ್.
ನಾನು ಹೇಳಿದ್ರೆ ನನ್ಗೆ ಹುಷಾರಿಲ್ಲ, ನನ್ ಕನ್ಫರ್ದಿಂದ ಬರೋದು, ನನ್ಗೆ ಏಜ್ ಆಗೋದು ಅಂತ, 40, 45, 50 ವರ್ಷ ಆ ಯಪ್ಪನಿಗೆ ನನ್ಗೆ ಹುಷಾರಿಲ್ಲ ಅಂತ ಹೇಳ್ತಾನೆ.
ಹಾ
11:30 12 ಗಂಟೆಗೆ ಡ್ಯೂಟಿ ಬರ್ತಾನೆ
ಸರ್. ಸುರೇಶ್ ಅವರು 12, 11, 1 ಗಂಟೆಗೆಲ್ಲ ಬರ್ತಾರೆ ಅಂತ ಹೇಳಿ ನಿಮ್ಮ ಹತ್ರ ಏನಿದೆ ಸರ್?
ಸರ್. ಇಲ್ಲೇ GPS photos ಇದೆ sir, GPS daily wise ಅವರು.
okay, ಇದು ಅವ್ರ ಚೇಂಬರಾ?
ಹೌದು, ಅವ್ರ ಚೇಂಬರ್ ಇದು
ಓಕೆ, ಇವರು ಟೆಕ್ನಿಕಲ್ ಅಸಿಸ್ಟೆಂಟ್
ಸರ್. ಏನಲ್ಲ, ಲೈನ್ ಮ್ಯಾನ್ ಇವರು.
ಅಲ್ಲ, ಕರೆಕ್ಟ್.
ಹಾ, ಇವತ್ತು ಟಪಾಲಲ್ಲಿ ಇದ್ದಾರೆ, ಟೆಕ್ನಿಕಲ್ ಅಸಿಸ್ಟೆಂಟ್ ಆಗಿ ವರ್ಕ್ ಮಾಡ್ತಿದ್ದಾರೆ.
ಇವಾಗ ಪ್ರೆಸೆಂಟ್. ಓಕೆ
ಇವ್ರಿಗೆ ಅಂದ್ರೆ ಇವ್ರು ಜೂನಿಯರ್ ಲೈನ್ ಮ್ಯಾನ್, ಸಹಾಯಕ ಪವರ್ ಮ್ಯಾನ್ ಇವರು.
ಓಕೆ.
ಇವ್ರನ್ಗೆ ಒಂದು ಚೇರ್ ಹಾಕಿ ರಾಜ್ಯ ಚಿತ್ರ ನಡೀತಿದ್ದಾರೆ,
ಓಹೋ, ಚೇರ್ ಹಾಕಿ ಟೇಬಲ್ ಹಾಕಿ ಕೊಟ್ಟಿದ್ದಾರೆ.
ಕೊಟ್ಟಿದ್ದಾರೆ ಸುರೇಶ್ ಅವರಿಗೆ.
ಓಕೆ ಓಕೆ,
ಈ 10:30 ಡ್ಯೂಟಿ, 10 ಗಂಟೆ ಡ್ಯೂಟಿ ಇರೋದು 12:30 ಬರ್ತಾನೆ, 11:30 ಬರ್ತಾನೆ.
ಹಾಂ,
ನಾನು ಕನ್ಪುರದಿಂದ ಬರ್ತೀನಿ, ಏನ್ ಮಾಡಕ್ಕಾಯ್ತದೆ, ನನ್ ವಯಸ್ಸಾಗಿದೆ ಅಂತ ಹೇಳ್ತಾರೆ.
ಓಕೆ,
ಕರೆಕ್ಟಾಗಿ ಸಾರ್ವಜನಿಕರಿಗೆ ರೆಸ್ಪಾನ್ಸ್ ಇಲ್ಲ.
ಹಾಂ ಹಾಂ,
ಆ ದಿನೇಶ್ ಅನ್ನೋನು ಏನಾರ ಟೇಬಲ್ ಕೆಳಗೆ ಬಂದ್ರೆ ಅಷ್ಟೇ ಮುಂದಿನ ಟೇಬಲ್ ಫೈಲ್ ಮೂವ್ ಆಗೋದು.
ಓಕೆ. ಇವರು ಎಲ್ಲಿ ನಿವಾಸಿ ಇವರು?
ಕನಕಪುರ, ಇಬ್ರು ಕನಕಪುರ ಇವರು.
ಇಬ್ರು ಕನಕಪುರದವರು.
ದಿನೇಶ್ ಇಲ್ಲ, ಇವರು ಈಗ ಪ್ರೆಸೆಂಟು ಸುರೇಶ್ ಕನಪುರದಲ್ಲಿದ್ದಾರೆ, ದಿನೇಶ್ ಬೆಂಗಳೂರಲ್ಲಿದ್ದಾರೆ.
ಹಾಂ, ಬೆಂಗಳೂರಲ್ಲಿದ್ದಾರೆ.
ಹಾ
ಓಕೆ ಸರ್, ಇವರು ಏನು ಬಸ್ಸಲ್ಲಿ ಬರ್ತಾರಾ, ಯಾವ ಥರ ಬರ್ತಾರೆ ಸರ್ ಇವರು?
ಸರ್, ಇವರು ಸುರೇಶ್ ಅವರು ಬಸ್ಸಲ್ಲಿ ಬರ್ತಾರೆ, ದಿನೇಶ್ ಅವರು ಬ್ರೀಜಾ ಕಾರಲ್ಲಿ ಬರ್ತಾರೆ. ಸ್ವಿಫ್ಟ್ ಕಾರ್ ಇದೆ, ಸ್ವಿಫ್ಟ್ ಕಾರಲ್ಲಿ ಬರ್ತಾರೆ. XUV 700 ಇದೆ, XUV 700 ಅಲ್ಲಿ ಬರ್ತಾರೆ.
ಹಾಂ,
ಬಹಳ ಅನುಕೂಲ, ಲೈನ್ ಮ್ಯಾನ್.
ಲೈನ್ ಮ್ಯಾನ್, ಒಬ್ಬ ಜೂನಿಯರ್ ಅಸಿಸ್ಟೆಂಟ್ ಆಗಿ ಕೆಲಸ ಮಾಡ್ತಿರೋರು.
ಹೌದು, ಇದೆ, ಒಂದು 3-4 ಕಾರ್ ಇದೆ.
5 ಕಾರ್ ಇದೆ ಇವ್ರ ಹತ್ರ ಇವಾಗ. ಎಲ್ಲಿ ಮನೆಯಲ್ಲಿ ಕಟ್ಟಿದ್ದಾರೆ ಸರ್?
ಬೆಂಗಳೂರು ಇದೆ ಸರ್, ಸ್ವಂತ ಮನೆ.
ಸ್ವಂತ ಮನೆ ಕಟ್ಟಿದ್ದಾರೆ.
Junior line man, ವೆರಿ ಗುಡ್.
ಹೌದು
ಅದು ದಯವಿಟ್ಟು ಯಾರು ಅನ್ಯತಾ ಭಾವಿಸ್ಬಾರ್ದು ಲೈನ್ ಮ್ಯಾನ್ಗಳು. ನೋಡಿ, ನಿಮ್ಮಲ್ಲೇ ಒಬ್ಬ ಸಹೋದರ ಅದ್ಭುತವಾಗಿದ್ದಾನೆ ಇವತ್ತು. ಆ ಮನುಷ್ಯ JLM ಕೆಲಸ ಮಾಡಬೇಕು, ALM ಕೆಲಸ ಮಾಡಬೇಕು, ಫೀಲ್ಡಲ್ಲಿ ಕೆಲಸ ಮಾಡಬೇಕು. ಆದರೆ ಅಪಾಯಿಂಟ್ ಆಗಿದ್ದ ಡೇ 1ರಿಂದ ಟಿಲ್ ಡೇಟ್ 25 ಅಂದರೆ ಹೆಚ್ಚು ಕಡಿಮೆ 8 ವರ್ಷಗಳಿಂದ, ಕೇವಲ 8 ವರ್ಷ ಆಯ್ತು ಇವರು ಡಿಪಾರ್ಟ್ಮೆಂಟಿಗೆ ಸೇರಿ ಒಬ್ಬ JLM ALM ಆಗಿ ಅಥವಾ LM ಆಗಿ ಇವತ್ತು ಪ್ರಮೋಷನ್ ಆಗಿ ತಗೊಂಡ್ರು ಅವ್ರಿಗೆ ಮಹಾ ಅಂದರೆ 70,000 ರಿಂದ 75,000 ರೂಪಾಯಿ ಸಂಬಳ ಇರ್ಬೋದು. ಅಂಥ ಮನುಷ್ಯ 5 ಗಾಡಿಗಳು, ಒಂದು ಸ್ವಂತ ಮನೆ ಇಟ್ಕೊಂಡಿದ್ದಾರೆ ಅಂದರೆ ಅದ್ಭುತ. ಸರ್, ಇವ್ರ ಮೇಲೆ ಏನು ಅಲಿಗೇಷನ್ಸ್ ಇದೆ?
ಸರ್, ಅಲಿಗೇಷನ್ಸ್ ಏನಿಲ್ಲ. ಈಗ ಸಾರ್ವಜನಿಕರು ಫೈಲ್ ಬಂದ್ರೆ ಫಸ್ಟು EF ಮುಖಾಂತರನೇ AW ಅವರ ಆಫೀಸ್ಗೆ ಹೋಗ್ಬೇಕು.
ಯಾರ ಮುಖಾಂತರ?
ಇವರು ದಿನೇಶ್ ಅವ್ರ ಮುಖಾಂತರನೇ.
ಓಕೆ.
ಟಪಾಲು ಕೊಟ್ರು ದಿನೇಶ್ ಅವ್ರು ನೋಡಿ ಓಕೆ ಅಂದ್ಮೇಲೆ ಅದು ಪ್ರೊಸೀಜರ್ ಮುಂದಕ್ಕೆ ಕಂಟಿನ್ಯೂಟಿ ಆಗೋದು.
ಓಹೋ ಹೋ ಹೋ, ಇಲ್ಲಿ ಪೂಜಾರಿ ಅಪ್ಪಣೆ ಕೊಡಬೇಕು.
ಪೂಜಾರಿ ದಿನೇಶ್ ಮತ್ತೆ ಸುರೇಶ್ ಇದ್ರಲ್ಲ, ಇವರಿಬ್ರು ಓಕೆ ಅಂದ್ರೆ ಅದು ಫೈಲ್ಸ್ ಏನು ಯಾವುದೇ ಫೈಲ್ ಇರ್ಲಿ, ಯಾವುದೇ ತರ ಇರ್ಲಿ, ಮೂವ್ ಮಾಡ್ಕೊಡ್ತಾರೆ.
ಹಾ,
ಏನ್ ತೊಂದ್ರೆ ಇಲ್ಲ. ಬಿಡದಿ ಏನನ್ನ ಇಲ್ಲಿ ಸರ್, ಬಿಡದಿ ಸಬ್ ಡಿವಿಷನ್ ತಗೊಬನ್ನಿ, ಮಾಡ್ಕೊಡ್ತಾರೆ.
ಅದ್ರಲ್ಲಿ ಏನಾದ್ರು ಸಮಸ್ಯೆ ಇರಲಿ. ಓ, ಅಂದ್ರೆ ಇವರಿಬ್ರು ಅಪ್ರೂವಲ್ ಹಾಕ್ಬೇಕು ಫಸ್ಟು, AW approval ಹಾಕಂಗಿಲ್ಲ.
ಹೌದು, ಇವರಿಬ್ರದ್ದು ಈ AW ಅವ್ರು ಮೂರನೇ ಸರ್, ಫಸ್ಟ್ ಇವರಿಬ್ರು ಅಪ್ರೂವಲ್ ಆಗ್ಬೇಕು,
ಓಕೆ, ಇವರಿಬ್ರು ಅಪ್ರೂವಲ್ ಹಾಕೊಂಡು AW ಹತ್ರಕ್ಕೆ ಹೋದ್ರೆ ಅವರು ಅದನ್ನ ಆಮೇಲಿಂದ ಸ್ಯಾಂಕ್ಷನ್ ಮಾಡ್ತಾರೆ.
ಸ್ಯಾಂಕ್ಷನ್ ಮಾಡ್ತಾರೆ ಸರ್.
ಅದ್ರಲ್ಲಿ ಏನಾದ್ರು ಇರ್ಲಿ ಆ ವಿಚಾರದಲ್ಲಿ ಇದು ಒಂದಾ?
ಏನನ್ನ ಇರ್ಲಿ ಸರ್. ಇದು ಒಂದು ಇನ್ನ ಅನೇಕ ಇದೆ ಇದ್ರ ಜೊತೆಗೆ ಎಕ್ಸಾಂಪಲ್ ಇದೊಂದೇ.
ಹಾ, ಇದೊಂದೇ ಎಕ್ಸಾಂಪಲ್ ಇದು. ಹಾ
ಇದು ಈಗ ಅನುರಾಧ ಮೇಡಮ್ ಅವರು ಅಂತ ಇದ್ದಾರೆ AW ಅವರು, ಕ್ಲಿಯರ್ ಆಗಿ ಹೇಳ್ತಾರೆ 100 kV 3 TC ಕಳ್ತನ ಆಗಿದೆ, ನಾವು ಇಲ್ಲಿ ನಮ್ಮ ಕಂಪ್ನಿ ವತಿಯಿಂದ ಕೊಡಕ್ ಬರಲ್ಲ, ನೀವು ಡೆವಲಪರ್ ಯಾರಿದ್ದಾರೆ ಡೆವಲಪರ್ ಕಡೆಯಿಂದ ನೀವು ತಗೊಳ್ಳಿ ಅಂತ ಕೊಡ್ತಾರೆ.
ಹಾ ಹ್ಮ್
ಬಟ್ ಇವ್ರು ಬಂದು ಏಕಾಏಕಿ ರಂಗಸ್ವಾಮಿ ಅನ್ನೋ ಒಬ್ಬ ಕಂಟ್ರಾಕ್ಟರ್ ಇಟ್ಕೊಂಡು ಇವ್ರು ಇಲ್ಲಿ 1.5 ಕಿಲೋಮೀಟರ್ ವೈರ್ ಎಳೆದಿದ್ದಾರೆ, TC ಕೊಟ್ಟಿದ್ದಾರೆ, ಪಾಪ ಅವ್ರು ಬೆಳಕು ಕೊಟ್ಟಿದ್ದಾರೆ, ಅವ್ರಿಗೆ ಅದಕ್ಕೂ ನಮ್ಗೆ ಸಂಬಂಧ ಇಲ್ಲ.
ಹ್ಮ್ ಖಂಡಿತ ಖಂಡಿತ, ಅದೇನು ಬಿಡಿ.
ಕನ್ಸ್ಯೂಮರ್ ಸಮಸ್ಯೆ ಇಲ್ಲ.
ಹೌದು ಹೌದು ಹೌದು,
ಈಗ ಕನ್ಸ್ಯೂಮರ್ ಏನ್ ಆಸೆ, ಕಾಸು ನನಗೇನಪ್ಪ ಕಾಸು ಕೊಡ್ತೀನಿ, ಕರೆಂಟ್ ಬೇಕಷ್ಟೇ, ಕನ್ಸ್ಯೂಮರ್
ಕರೆಂಟ್ ಬೇಕು. ಹೌದು, ತಪ್ಪೇನಿಲ್ಲ. ಅದು ಕನ್ಸ್ಯೂಮರ್ ಕೇಳುವಂತ ರೈಟ್ಸ್ ಇದೆ, ಅವ್ರು ಕೇಳ್ತಾ ಇದಾರೆ. ನೀವು ಏನ್ ಕೊಡ್ತೀರೋ ಕೊಡ್ರಪ್ಪ, ನನ್ಗೆ ಗೊತ್ತಿಲ್ಲ, ಕರೆಂಟ್ ಕೊಡ್ರಿ ಅಂತ ಕೇಳಿದಾರೆ, ಅದಕ್ಕೆ ಅವ್ರು ಕರೆಂಟ್ ಕೊಡ್ಲಿ, ಪ್ರಾಬ್ಲಮ್ ಇಲ್ಲ.
ಕರೆಂಟ್ ಕೊಡಿ. ನಾವ್ ಹೇಳೋದು ಈ ಮನೆ ಕೊಟ್ಟಿರೋದು ನಮ್ ಪ್ರಾಬ್ಲಮ್, ಕರೆಂಟ್ ಕೊಟ್ಟಿರೋ ಪ್ರಾಬ್ಲಮ್ ಇಲ್ಲ. ಬಟ್ ಇದಕ್ಕೆ ನೀವು ಯಾವ ಬೇಸ್ ಮೇಲೆ ಕೊಟ್ಟಿದ್ದೀರಿ?
ಖಂಡಿತ ಖಂಡಿತ. ಯಾವ ಬೇಸ್ ಮೇಲೆ ಕೊಡ್ತಿದ್ದೀರಾ ಅಂತ
ಈಗ ಕಾನೂನು ಪ್ರಕಾರವಾಗಿ ಮಾಡಿದ್ರೆ ಅದಕ್ಕೆ ಡಾಕ್ಯುಮೆಂಟ್ ಕೊಡಿ.
ಖಂಡಿತ
ಈಗ ನೀವು ವರ್ಕ್ ಆರ್ಡರ್ ಇಶ್ಯೂ ಆಗಿ ಎಸ್ಟಿಮೇಟ್ ಕಾಪಿ ಮಾಡಿ.
ಎಲ್ಲರಿಗೂ ಮಾಡುವಂತದ್ದನ್ನೇ ಇವ್ರಿಗೂ ಮಾಡಿ ಅಂತ ನೀವು ಕೇಳ್ತಾ ಇದ್ದೀರಾ, ತಪ್ಪೇನಿಲ್ಲ ಸರ್, ಖಂಡಿತ ಸರ್.
ಹೌದೌದು, ತಪ್ಪು
ಓವರ್ ಆಲ್ ಆಗಿ ಇಷ್ಟು ಪ್ರಕರಣಗಳು ನೀವು ಹೇಳಿದ್ರಿ. ಇವತ್ತು ಮೋಹಿತ ವಿಚಾರ ಆಗಿರ್ಬೋದು, ದಿನೇಶ್ ಆಗಿರ್ಬೋದು, ಸುರೇಶ್ ಆಗಿರ್ಬೋದು, ಬಿಡದಿ ಸಬ್ ಡಿವಿಷನ್ ಆಗಿರ್ಬೋದು, ಈ ತರದ್ದು ನೀವು ಕೇವಲ ಒಂದು ಸಣ್ಣ ಎಳೆ ತೋರಿಸ್ತಿದ್ದೀರಾ ಅಂತ ನಾನು ಅನ್ಕೊಂಡಿದ್ದೀನಿ.
ಸರ್. ಇದೊಂದು ಸಣ್ಣ ಸಣ್ಣ ಈ ಸತ್ವ ಅಪಾರ್ಟ್ಮೆಂಟ್ ಅಂತ ರೋಡ್ ಸೈಡ್ ಒಂದು TC ಇತ್ತು, 100 kV TC.
ಹಾ ಹಾ,
ಅದನ್ನ ಶಿಫ್ಟಿಂಗ್ ಮಾಡ್ತಾರೆ ಒಳಿಕೆ. ಅಂದ್ರೆ ಈಗ ಒಂದು 6-7 8 ತಿಂಗಳಿಂದಲೇ ಶಿಫ್ಟಿಂಗ್ ಮಾಡ್ತಾರೆ.
ಯಾವಾಗ? ಇವಾಗ ರೀಸೆಂಟ್ ಆಗಿ ಮೋಹಿತ ಬಂದ್ಮೇಲೆ.
ರೀಸೆಂಟ್ ಆಗಿ ಮೋಹಿತ್ ಮೇಡಮ್ ಬಂದಾದ್ಮೇಲೆ ಶಿಫ್ಟಿಂಗ್ ಮಾಡ್ತಾರೆ.
ಓಕೆ,
ಆ ಶಿಫ್ಟಿಂಗ್ ಆದ್ಮೇಲೆ ಅದಕ್ಕೆ ವರ್ಕ್ ಆರ್ಡರ್ ಇಲ್ಲ, ಎಸ್ಟಿಮೇಟ್ ಕಾಪಿ ಇಲ್ಲ, ಪ್ಲಾನ್ ಇಲ್ಲ,
ಏನೂ ಇಲ್ಲ ಅದಕ್ಕೆ.
ಬೇರೆ ಇಲ್ಲ. ಬಟ್ ಈಗ ಅಲ್ಲಿ ಜಾಗದಲ್ಲಿ ಇರೋದು 100 kV TC sir, public TC ಇತ್ತು.
ಅದೇನು ಪಬ್ಲಿಕ್ TCನೇ ಏನ್ ಸರ್ ಅದು? public TC ಇತ್ತು, ಅದನ್ನ ಶಿಫ್ಟಿಂಗ್ ಮಾಡಿದ್ದಾರೆ
ಶಿಫ್ಟಿಂಗ್ ರೋಡಲ್ಲಿ ಇದ್ದದನ್ನ ಬೇರೆ ಕಡೆ ಶಿಫ್ಟಿಂಗ್ ಮಾಡಿದ್ದಾರೆ, ಬೇರೆ ಕಡೆ ಹಿಂದಕ್ಕೆ ಹಾಕಿದ್ದಾರೆ ಅದನ್ನ.
ಬೇರೆ ಕಡೆಗೆ. ಓಕೆ, ಆ ಸ್ಥಳದಲ್ಲಿ ಹಿಂದಕ್ಕೆ ಹಾಕಿದ್ದಾರೆ. ಯಾರು ಸಾರ್ವಜನಿಕರು ಕೊಟ್ಟಿದ್ರ, ಸರ್ಕಾರ ಹೇಳಿತ್ತ, ಅಥವಾ ಅಲ್ಲಿರೋರು ಯಾರಾದ್ರೂ ಲೇಔಟ್ ಅವರೋ ಇನ್ನೊಬ್ರು ಮತ್ತೊಬ್ರು ಯಾರು ಹೇಳಿದ್ರು ಸರ್ ಅದನ್ನ ಶಿಫ್ಟ್ ಮಾಡಿ?
ಸರ್ ಅವರು ಕೇಳಿದ್ರೆ ಶಿಫ್ಟಿಂಗ್ ಇವ್ರು ಹೇಳಿದ್ರು ಅಂತ, ಮಂಚನಹಳ್ಳಿ ಗ್ರಾಮ ಪಂಚಾಯತಿ ಹೇಳಿದ್ರು ಅಂತ ಹೇಳ್ತಾರೆ.
ಓಕೆ, ಏನ್ ಕಾರಣಕ್ಕೆ?
ಅದು ರೋಡಲ್ಲಿದೆ ಶಿಫ್ಟ್ ಮಾಡಿ ಅಂತ.
ಹಾ ಸರಿ, ಅದಕ್ಕೆ ಲೆಟರ್ ಗೀಟರ್ ಡಾಕ್ಯುಮೆಂಟ್ ಏನಿಲ್ಲ.
ಬಟ್ ಅದಕ್ಕೇನು ಡಾಕ್ಯುಮೆಂಟ್ ಇಲ್ಲ, ಏನೋ ಡಾಕ್ಯುಮೆಂಟ್ ಇಲ್ಲ ಸರ್.
ಓ, ಅವ್ರ ಬಾಯಿ ಮಾತಲ್ಲಿ ಹೇಳಿದ ತಕ್ಷಣ ಇವರು ಒಬೆ ಮಾಡ್ಬಿಡ್ತಾರೆ.
ಸರ್ ಅದು ಒಬೆ ಮಾಡಿದೀವಿ ಅಂತ ಹೇಳ್ತಾರೆ, ಬಟ್ ಹಿನ್ನೆಲೆ ಏನೇನಿದೆ ಅಂತ ನಮ್ಗೆ ಗೊತ್ತಿಲ್ಲ.
ಆಯ್ತು, ಒಬೆ ಮಾಡಿದ್ರು ಅದಕ್ಕೊಂದು ಎಸ್ಟಿಮೇಟ್ ಮಾಡ್ಲೇಬೇಕಲ್ಲ.
ಸರ್. ಇಲ್ಲ, ಅದಕ್ಕೆ ಈಗ ಅಟ್ಲೀಸ್ಟ್ ಪಂಚಾಯತ್ ಇಲ್ಲ ಇದಿರ್ಬೇಕು, ಅದಕ್ಕೆ
ಲೆಟರ್ ಕೊಡ್ಬೇಕು. ಆಯ್ತು, ಇವರು ಸ್ವಯಂ ಒಂದು ಕಾಳಜಿಯಿಂದಾನೇ ಶಿಫ್ಟ್ ಮಾಡಿದ್ರು, ಇವರೊಂದು ಎಸ್ಟಿಮೇಟ್ ಮಾಡಿ ಅದಕ್ಕೆ ಸರ್ಕಲ್ ಆಫೀಸ್ಗೆ, ಸಾರಿ, ಯಾವುದು ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಅಪ್ರೂವಲ್ಸ್ ತಗೊಂಡು ಶಿಫ್ಟ್ ಮಾಡ್ಬೇಕಾಗಿತ್ತು.
ಶಿಫ್ಟ್ ಮಾಡಿ
ಕರೆಕ್ಟ್ ಅಲ್ವಾ? ಅದು ಮಾಡಿಲ್ಲ ಅಂತ ನಿಮ್ಮ ಇವಾಗ ಕಂಪ್ಲೇಂಟ್ ಅಲ್ವಾ?
ಅದು ಮಾಡಿಲ್ಲ. ಹೌದು.
ಓಕೆ ಸರ್,
ಅದಾದ್ಮೇಲೆ ಅದ್ರ ಆಪೋಸಿಟ್ ಲಕ್ಷ್ಮೀ ವೆಂಕಟೇಶ್ವರ ದೇವಸ್ಥಾನ ಇದೆ.
ಹಾ,
ಅದ್ರ ಪಕ್ಕ LT ಕೇಬಲ್ನ ಕನ್ವರ್ಟ್ ಮಾಡ್ತಾರೆ ಲೈನ್.
ಓಕೆ.
ಅದು
ST to LT convert ಮಾಡ್ತಾರೆ ಅಥವಾ ವೈರ್ ಇದ್ದಿದ್ದನ್ನ
ವೈರ್ ಇದನ್ನ
AB cable ಮಾಡ್ತಾರೆ.
AB cable ಮಾಡ್ತಾರೆ.
ಸರಿ
ವೈರ್ ಇತ್ತು, ವೈರ್ ಇದನ್ನ AB cable ಮಾಡ್ತಾರೆ.
ಸರಿ,
ಆ AB cable ಮಾಡೋದು ಸರ್, ಅದಕ್ಕೂ ರೆಕಾರ್ಡ್ ಇಲ್ಲ, ಎಸ್ಟಿಮೇಟ್ ಕಾಪಿ ಇಲ್ಲ, ಏನಿಲ್ಲ.
ಹಾ ಹಾ,
ಅವ್ರನ್ನ ಕೇಳಿದ್ರೆ ನಮ್ಗೆ ಯಾರು ಹೇಳಿದ್ರು ನಾವು ಮಾಡದೆ ಅಂತಾರೆ. ಯಾರು ಹೇಳಿದ್ರು ಅಂತ ಗೊತ್ತಿಲ್ಲ
ಅಲ್ಲ, ಯಾರು ಹೇಳಿದ್ರು ಮಾಡಂಗಿಲ್ಲ
ಸರ್. ಯಾರು ಹೇಳಿದ್ರು ಮಾಡಂಗಿಲ್ಲ, ಬಟ್ ಅವ್ರು ಮಾಡ್ತಾರೆ. ದಿನ ಇವರು ಲೈನ್ ಮ್ಯಾನ್ಗಳಂತ ಇವ್ರು ಸಿದ್ದೇಗೌಡ ಅಂತಿದ್ದಾರೆ, ರಾಜೇಶ್ ಅಂತಿದ್ದಾರೆ.
ಹ್ಮ್ ಹ್ಮ್
ಅವ್ರನ್ನೆಲ್ಲ ವಿಜಿಲೆನ್ಸ್ ಆಫೀಸ್ ಕರೆದಿದ್ರು. ಬಟ್ ಅವ್ರು ಏನೇನೇ ಸ್ಟೇಟ್ಮೆಂಟ್ ಕೊಟ್ಟಿದಾರೋ ಅದನ್ನ ಸ್ಟೇಟ್ಮೆಂಟ್ ನಮ್ಮ ಕೈಗೆ ಸಿಕ್ಕಿಲ್ಲ
ಹ್ಮ್ ಓಕೆ ಓಕೆ. ಓವರ್ ಆಲ್ ಆಗಿ ಇವಾಗ ನೀವು ಇಲ್ಲಿವರೆಗೂ ಹೇಳಿದಂತಹ ಬಿಡದಿ ಸಬ್ ಡಿವಿಷನ್ ಕಂಪ್ಲೇಂಟ್ಸ್.
ಸರ್. ಬಿಡದಿ ಸಬ್ ಡಿವಿಷನ್ ಅಲ್ಲಿ ಇನ್ನೊಂದಿದೆ, ಇತರ ಹತ್ರ ಪುನೀತ್ ಫಾರಂ ಅಂತಿದೆ.
ಹಾಂ, ಪುನೀತ್ ಫಾರ್ಮ್, ಹೌದು,
ಅದು ಬಂದು 2,08,000 ರೂಪಾಯಿ ಅರಿಯರ್ಸ್ ಇದೆ ಹಳೇದು, ಹಳೆ ಪ್ರೆಸೆಂಟು.
ಇವಾಗ ಪ್ರೆಸೆಂಟ್. ಹಾಂ,
ಬಟ್ ಇವಾಗ ಹೊಸ್ದಾಗಿ ಬಂದು ಒಂದು ಕನೆಕ್ಷನ್ ಕೊಟ್ಟಿದ್ದಾರೆ ಟೆಂಪ್ರವರಿ, ಮತ್ತೆ ಟೆಂಪ್ರವರಿ ಕೊಟ್ಟಿದ್ದಾರೆ.
ಇವಾಗ ಮತ್ತೆ ಓಕೆ
ಬಟ್ ಅದು ಯಾವ ಬೇಸ್ ಮೇಲೆ ಕೊಟ್ಟಿದ್ದಾರೋ, ಯಾವ ತರ ಕೊಟ್ಟಿದ್ದಾರೋ ನಮ್ಗೆ ಐಡಿಯಾ ಇಲ್ಲ.
okay. Puneeth farm doctor Puneeth Rajkumar ಅವರು ಶ್ರೇಷ್ಠ ವ್ಯಕ್ತಿ ಅವರ ಫಾರ್ಮ, ಅವ್ರದ್ದೇ ಫಾರ್ಮ್ ಅಲ್ವಾ?
ಹೌದೌದು, ಅವ್ರದೇ ಫಾರಮ್ಮು. ಬಟ್ ಯಾರೋ ಬೇರೆಯವ್ರು ಈಗ ಅದ ಆಗಿದೆ,
ಇರ್ಲಿ, ಅದೇನೋ ಆಗಿದೆ ಒಟ್ಟಲ್ಲಿ. ಒಬ್ಬ ಶ್ರೇಷ್ಠ ವ್ಯಕ್ತಿಯ ಮಸಿ ಬಳಿಯುವಂತ ಕೆಲಸನೂ ಇದಾಗುತ್ತೆ.
ಆಗುತ್ತೆ
ಯಾಕಂದ್ರೆ ಅವ್ರಿಗೇನು 2 ಲಕ್ಷ ಏನು ದೊಡ್ಡ ಮ್ಯಾಟ್ ಅಲ್ಲ.
ಮ್ಯಾಟ್ರಲ್ಲ
ಆದ್ರೆ ಇವ್ರು ಕಟ್ಟಿಸ್ಬೇಕಾಗಿತ್ತು, ಇವ್ರು ಕಟ್ಟಿಸಿಲ್ಲ. ಆದ್ರೆ ಇವಾಗ ಇವ್ರಿಗೆ ಟೆಂಪ್ರವರಿನ ಕೊಟ್ಟಿದ್ದಾರೆ.
ಕೊಟ್ಟಿದ್ದಾರೆ.
ಓವರ್ ಆಲ್ ಆಗಿ ಇವತ್ತು ನೀವೇನು ಈ ಬಿಡದಿ ಸಬ್ ಡಿವಿಷನ್ ಮೇಲೆ ಮಾಡ್ತಿರುವಂತ ಅಲಿಗೇಷನ್ಸ್ ಅಥವಾ ಆರೋಪಗಳು ಇವೆಲ್ಲವೂ ನಿಮ್ಮ ಹತ್ರ ವಿತ್ ದಾಖಲಾತಿ ಇರುವಂತ ಎಲ್ಲ ದಾಖಲಾತಿಗಳನ್ನ ನೀವು RTI ತಗೊಂಡಿದ್ದೀರಿ, ಅವರೇ ಕೊಟ್ಟಿರೋಂಥ replies.
ಹೌದು ಸರ್, ವಿತ್ ಡಾಕ್ಯುಮೆಂಟ್ ಇದೆ. ವಿತ್ ಅವರ ಡಿಪಾರ್ಟ್ಮೆಂಟ್ ಅಲ್ಲೇ RTI ಕೊಟ್ಟಿರೋದು Documents.
Yes, thank you Suresh sir. ಇಷ್ಟೊತ್ತವರೆಗೂ ನೀವು ಅದ್ಭುತವಾದ ಮಾಹಿತಿಗಳನ್ನ ಕೊಟ್ರಿ. ಇವತ್ತು ನಿಮ್ಮ ಕಾಳಜಿ ಇದೆಯಲ್ಲ, ಇದು ಕಂಪನಿ ಉಳಿಸುವಂತ ಒಂದು ಕಾಳಜಿ. ಈ ಕಂಪನಿಲಿ ಇರುವಂಥ ಹಿರಿಯ ಅಧಿಕಾರಿಗಳು ಆ್ಯಕ್ಚುಲಿ ಇದನ್ನ ಗಮನ ಹರಿಸ್ಬೇಕಾಗಿತ್ತು. ಪಾಪ ಇವರು ಕಳೆದ ಒಂದು ವರ್ಷದಿಂದ ಇಷ್ಟು ಮಾಹಿತಿ ನೋಡಿ, ನಿಜವಾಗ್ಲೂ ಇಷ್ಟು ಮಾಹಿತಿ ಇದನ್ನ ತಗೊಳ್ಳೋದಕ್ಕೆ ಎಷ್ಟು ಖರ್ಚಾಗಿರುತ್ತೆ. ಆಮೇಲೆ ಮೋಹಿತಾ ಮೇಡಮ್ ಒಂದಿಷ್ಟು ಕಂಪ್ಲೇಂಟ್ಸ್ನ ಕೊಟ್ಟಿದ್ದಾರಂತೆ, ನನಗೆ ಮಾನಸಿಕವಾಗಿ ದೈಹಿಕವಾಗಿ ಹಿಂಸೆ ಕೊಡ್ತಾ ಇದ್ದಾರೆ ಅಂತ. ನೋಡಿ ಮೇಡಮ್, ನೀವೊಬ್ಬ ಸರ್ಕಾರಿ ಅಧಿಕಾರಿ, ನ್ಯಾಯಬದ್ಧವಾಗಿರಿ. ನೀವು ತಪ್ಪೇ ಮಾಡಿಲ್ಲ ಅಂದರೆ ನೀವು ಕಂಪ್ಲೇಂಟ್ ಕೊಡುವ ಅವಶ್ಯಕತೆ ನಿಮ್ಗೆ ಇದ್ದಿಲ್ಲ ಅಂತ ಕಾಣಿಸುತ್ತೆ. ನೀವೇನು ಪೊಲೀಸ್ ಸ್ಟೇಷನ್ನು ಕಂಪ್ಲೇಂಟ್ಸ್ಗೇನು ಹೊಸಬ್ರಲ್ಲ. ನೀವೇನು ನಮ್ಮ ಕುಂಬಳಗೋಡು ಶಾಖೆಯಲ್ಲಿದ್ದಾಗ ನಿಮ್ಗೆ ಏನಾಗಿದೆ, ಅದಾದಮೇಲೆ ನಿಮಗೆ ಪ್ರಮೋಷನ್ ಯಾವ ಬೇಸ್ ಮೇಲೆ ಕೊಟ್ಟರು ನೀವು ಬಂದು ಮತ್ತೆ ಇಲ್ಲೇ, ನೀವು ಇಲ್ಲೇ ಓಡಾಡ್ತಾ ಇದ್ದೀರಾ. ಕೆಂಗೇರಿಯ ಹವಾಗುಣ ಬಿಟ್ಟು ನೀವೆಲ್ಲೂ ಓಡಾಡ್ತಾ ಇಲ್ಲ. ಇಲ್ಲೇ ಒಂದು ಅರ್ಚಕರ ಬಡಾವಣೆಗೆ ಹೋಗ್ತೀರಾ, ಅರ್ಚಕರ ಬಡಾವಣೆಯಿಂದ ಇದಕ್ಕೆ ಬರ್ತೀರಾ, ಯಾವುದಕ್ಕೆ ಕುಂಬಳಗೋಡು ಬರ್ತೀರಾ, ಕುಂಬಳಗೋಡು ಪಕ್ಕದಲ್ಲಿ ಕೂಗಳತೆ ದೂರದಲ್ಲಿರುವಂಥ ಬಿಡದಿ ಸಬ್ ಡಿವಿಷನ್ಗೆ ಪ್ರಮೋಷನ್ ತಗೊಂಡು KPTCLಗೆ ಹೋದಂಥವ್ರು ನೀವು ಇಲ್ಲೇ ಬರ್ತೀರಾ. ಇದೇನೋ ಮೋಸ್ಟ್ಲಿ ನಿಮ್ಮ ಅತ್ತೆ ಮನೆ ಇರ್ಬೋದು, ಹಂಗಾಗಿ ನಿಮ್ಗೆ ಇದು ಪ್ರೀತಿ ಜಾಸ್ತಿ ಅಂತ ಕಾಣಿಸುತ್ತೆ, ಹಂಗಾಗಿ ಇಲ್ಲೇ ಬರ್ತೀರಾ. ಖಂಡಿತ ನೀವು ಬನ್ನಿ, ನಿಮ್ಗೆ ಆ ಒಂದು ಕಾನೂನಾತ್ಮಕವಾಗಿ ನಿಮ್ಗೆ ಆ ಒಂದು ಅವಕಾಶ ಇದ್ದಾಗ ನೀವು ಮಾಡ್ಬೋದು, ಅದರಲ್ಲಿ ನಮ್ದೇನು ಅಬ್ಜೆಕ್ಷನ್ ಇಲ್ಲ. ಆದರೆ ಇಷ್ಟೆಲ್ಲ ಆದರೂ ಸಹ ತಾವು ಒಂದು ಪ್ರಕರಣದಲ್ಲಿ ಪೊಲೀಸ್ ಸ್ಟೇಷನ್ಗೆ ಹೋಗಿದ್ರು ಸಹ ಇವತ್ತು ನೀವು ಬಂದು ಇಷ್ಟೆಲ್ಲ ಕಂಪನಿ ಲಾಸ್ ಮಾಡ್ತೀರಾ. ಯಾವ ಬೇಸ್ ಮೇಲೆ ಇದನ್ನ ಒಂದು ಟ್ರಾನ್ಸ್ಫರ್, ನಾನು ಬರ್ತೀನಿ, ನಂದು ಒಂದು ಫೈಲ್ ತಗೊಬರ್ತೀನಿ, ನನಗೂ ಇದೇ ಒಂದು ಕಾನೂನನ್ನ ಅಳವಡಿಸಿ ನನಗೂ ಈ ಕನೆಕ್ಷನ್ಸ್ ಕೊಡ್ತೀರಾ? ಇಲ್ಲ ನಮ್ಮ ವಾಸು ಅವ್ರು ಬರ್ತಾರೆ, ಅವ್ರಿಗೂ ಇದೇ ಕಾನೂನು ಅಪ್ಲಿಕಬಲ್ ಆಗುತ್ತೆ. ಬೇಡ, ನಮ್ಮ ರಾಜಶೇಖರ್ ಸರ್ ಒಂದು ಇದೇ ಥರದ್ದು ಒಂದು ಕಂಪ್ಲೇಂಟ್ ತಗೊಂಬರ್ತಾರೆ ಅಥವಾ ಇದೇ ಥರದ್ದು ಒಂದು ಪ್ರಕರಣ ತಗೊಬರ್ತಾರೆ, ಅವ್ರಿಗೂ ಕೊಡ್ತೀರಾ? ಕೊಡಿ, ಎಲ್ಲರಿಗೂ ಕೊಡಿ. ಇಲ್ಲಿ ಏನು ನೀವು ಕೊಟ್ಟಿರೋದಕ್ಕೆ ನಮ್ದೇನು ಅಬ್ಜೆಕ್ಷನ್ ಇಲ್ಲ. ನೀವು ಮಾಡಂಗಿದ್ರೆ ಕಾನೂನು ಎಲ್ಲರಿಗೂ ಒಂದೇ ಮಾಡಿ, ಎಲ್ಲರಿಗೂ ಸುಣ್ಣನೇ ಕೊಡಿ, ಎಲ್ಲರಿಗೂ ಬೆಣ್ಣೆನೇ ಕೊಡಿ. ನೀವು ಒಬ್ರಿಗೆ ಸುಣ್ಣ ಒಬ್ರಿಗೆ ಬೆಣ್ಣೆ ಕೊಡೋದು ಇದು ನಿಜವಾಗ್ಲೂ ತಪ್ಪು. ಆಮೇಲೆ ಇವ್ರೇನು ದಿನೇಶ್ ಮತ್ತು ಸುರೇಶ್ ಇದ್ದಾರಲ್ಲ, ಇವ್ರೇನು ಸುಪ್ರೀಂ ಲೀಡರ್ಸ್ ಅಲ್ಲ, ಓಕೆ. ನೀವು ಯಾಕೆ ಈ ರಾಮನಗರ ಜಿಲ್ಲೆಯಲ್ಲಿರೋರೆಲ್ಲ ಕೊಂಬುಗಳು ಬಂದಿರೋರ ಥರ ಆಡ್ತೀರ ನನ್ಗೆ ಅರ್ಥ ಆಗ್ತಿಲ್ಲ. ನಿಮ್ಗೆ ಎಲ್ಲಿಂದ ಬರ್ತಾವೆ ಕೊಂಬುಗಳು? ಯಾರು ನಿಮ್ಗೆ ಕೊಂಬು ಕೊಟ್ಟವರು ಅಂತ? ನೀವು ಯಾವ ಬೇಸ್ ಮೇಲೆ ಇಷ್ಟೊಂದು ಮೆರೀತಾ ಇದ್ದೀರಿ? ಒಬ್ಬ ಆಫ್ಟರ್ ಆಲ್ JLM ಇವತ್ತು ಅಥವಾ ALM, ನೀವು ನಿಮ್ಮ AW ನೀವು ಪಳಗಿಸ್ತೀರಾ ಅಂದರೆ ನೀವು ಎಷ್ಟರ ಮಟ್ಟಿಗೆ ಬೆಳೆದು ನಿಂತಿರ್ಬೋದು. ಓವರಾಲ್ ಆಗಿ ಈ ಪ್ರಕರಣಕ್ಕೆ ವಿಜಿಲೆನ್ಸ್ ಅಲ್ಲಿ ನಮ್ಮ ರಾಜಶೇಖರ್ ಸರ್ ಅದಕ್ಕೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ವಿಜಿಲೆನ್ಸ್ ಅವರು ಅಷ್ಟೇ, ಲೋಕಾಯುಕ್ತ ಕೇಸು ಇದೆ ಅಂತ ನೋಡಿ.
ಲೋಕಾಯುಕ್ತ ಕೇಸು ಇದೆ ಸರ್.
ಇವರು ನಮ್ಮ ಲೋಕಾಯುಕ್ತರಾಗಿರ್ಬೋದು ಅಥವಾ ವಿಜಿಲೆನ್ಸ್ ಆಗಿರ್ಬೋದು, ನುಣುಚ್ಕೊಳ್ಳುವಂಥ ಕೆಲಸ ಬೇಡ. ಯಾರು ನೇರವಾಗಿ ಹೇಳ್ತಾ ಇದ್ದೀನಿ, ವಿಜಿಲೆನ್ಸ್ ಅವರು ಸ್ಪೆಷಲಿ ನಿಮ್ಮ ಡಿಪಾರ್ಟ್ಮೆಂಟ್ ಪ್ರಕರಣನ ನೀವು ಕೈಗೆ ಎತ್ಕೊಳ್ಳಲ್ಲ. ಪೊಲೀಸರು ಸಂಬಳ ಕೊಡ್ತಾ ಇದ್ದೀರಿ, ಗಾಡಿ ಕೊಟ್ಟಿದ್ದಾರೆ ನಿಮಗೆ, AWಗಳಿದ್ದಾರೆ, ಎಲ್ಲ ಇದ್ದಾರೆ. ಕಂಪನಿ ಪ್ರಕರಣ ಅಂದ್ರೆ ನೀವು ಅಷ್ಟಕ್ಕಷ್ಟೇ ನೋಡ್ತೀರಾ. ಅದೇ ಸಾರ್ವಜನಿಕರಿಗೆ ಏನಾದರೂ ಆಗಿದೆ, ಒಂದು ಸಣ್ಣ ಒಂದು ಕನೆಕ್ಷನ್ ತಗೊಂಡಿದ್ದಾರೆ ಅಂದ್ರೆ ಅವ್ರಿಗೆ ಹೋಗಿ ಸಾವಿರಾರು ರೂಪಾಯಿ ಟ್ಯಾಕ್ಸ್ ಫೈನ್ ಹಾಕ್ತೀರಾ, ಅವ್ರಿಗೆ ತಿಂಗಳಾನುಗಟ್ಟಲೆ ಕರೆಂಟ್ ಕೊಡದೆ ಇಡ್ತೀರಾ. ಆದ್ರೆ ಇಂಥ ಪ್ರಕರಣ ಕಣ್ಣಿಗೆ ಬಂದ್ರು ಇವತ್ತಿನವರೆಗೂ ಡಿಸ್ಕನೆಕ್ಷನ್ ಮಾಡಿಲ್ಲ ಅಂದ್ರೆ ಏನರ್ಥ ಇದು? ದಯವಿಟ್ಟು ಸಂಬಂಧಪಟ್ಟಂತ ಅಧಿಕಾರಿಗಳು ಯಾರು, ನಮ್ಮ ರಾಮನಗರದ ಇ ಅವರಾಗಿರ್ಬೋದು ಅಥವಾ SC ಆಗಿರ್ಬೋದು, ಯಾರು ನಮ್ಮ SC Chennakeshava ಅವರು, ಚೆನ್ನಕೇಶವ ಮೂರ್ತಿ ಅವರು ಏನು ಕೆಂಗೇರಿಯಲ್ಲಿ ಆಫೀಸ್ ಮಾಡ್ಕೊಂಡು ಕೂತಿದ್ದೀರಲ್ಲ, ತಾವು ಸಹ ಅಷ್ಟೇ, ಆದಷ್ಟು ಬೇಗ ಈ ಪ್ರಕರಣ ಹೇಳಿ ಸರ್.
ಸರ್. ಇನ್ನೊಂದು ವಿಚಾರ, ಈ ಇದಾರಲ್ಲ ರಾಮನಗರ ಈ ಇದಾರಲ್ಲ, ಅವ್ರ ಹತ್ರ ಹೋಗಿ ಲಿಖಿತವಾಗಿ ದೂರು ಕೊಟ್ಟಿದ್ದೀನಿ, ಮೌಖಿಕವಾಗಿ ಎಷ್ಟೋ ಸಾರಿ ಮಾತಾಡಿದ್ದೀನಿ. ಹೋದಾಗೆಲ್ಲ ಪೆನ್ನು ಪೇಪರ್ ತಗೊಂಡ್ ಬರ್ಕೋತಾರೆ ಅಷ್ಟೇ, ಲಿಸ್ಟ್ ಬರ್ಕೋತಾರೆ.
ಓ, ಲೀಸ್ಟ್ ಬರ್ಕೋತಾರೆ,
ನಾನು ನಾಳೆ ಬೆಳಗ್ಗೆ ಬರ್ತೀನಮ್ಮ, ಅದೇನೋ ಸಾರ್ಟ್ ಔಟ್ ಮಾಡ್ತೀನಿ.
ನಾಳೆ ಬೆಳಗ್ಗೆ ಅವ್ರ ಮೀಟಿಂಗ್ ಇರುತ್ತೆ ಪಾಪ.
ಸರ್. ಫೋನ್ ಮಾಡಿದ್ರೆ ಕಟ್ ಮಾಡ್ತಾರೆ ಸರ್.
ಖಂಡಿತ, ನಂದು ಅಷ್ಟೇ, ನನಗೂ ಕಟ್ ಮಾಡಿದ್ರು.
ಒಂದು 20-25 ಫೋನ್ ಡೈಲಿ ಸರ್, ಏನಾಯ್ತು ಸರ್ ಅದು ಅಪ್ಡೇಟ್ ಕೇಳೋಣ ಅಂತ ಫೋನ್ ಮಾಡಿದ್ರೆ ಕಟ್ ಮಾಡ್ತಾರೆ.
ಹೌದು, ಬಿಜಿ ಇರ್ತಾರೆ ಸರ್.
ಅವ್ರು ಹೇಳ್ತಾರೆ, ಅವರು ಎಲ್ಲ ಲೀಗಲ್ ಆಗಿದೆ, ನೀನ್ ಯಾಕೆ ಈ ತರ ಮಾತಾಡ್ತಿದ್ಯ ಅಂತ ಹೇಳಿ.
ಓ, ಅವ್ರಿಗೆ ಲೀಗಲ್ ಗೊತ್ತಾಗಿದೆ, ಮತ್ತೆ ಲೀಗಲ್ ಇದ್ಮೇಲೆ ನಿಮ್ಗೆ ರಿಟರ್ನ್ಸ್ ಕೊಡ್ಬೋದಲ್ಲ.
ಹಾ, ಲೀಗಲ್ ಗೊತ್ತಾಗಿದೆ ಸರ್. ಅವ್ರು ಬಂದೇ ಒನ್ ಮಂತ್ ಆಗಿದೆ ಸರ್ ಅಷ್ಟೇ. ಈ ಅವ್ರು ಬಂದು
ಅದೇ ಕರೆಕ್ಟ್ ಸರ್. ಇವಾಗ ಲೀಗಲ್ ಇದ್ಮೇಲೆ ಆಯ್ತು ಸರ್, ಇವಾಗ ಅವ್ರ ಹತ್ರ ಲೀಗಲ್ ಆಗಿ ಪೇಪರ್ಸ್ ಇರುತ್ತಲ್ವ ಸರ್, ಆ ಲೀಗಲ್ ಇದ್ಮೇಲೆ ನಿಮ್ಗೆ ಕೊಟ್ಬಿಟ್ರೆ ನೀವೇ ಮುಗ್ದೋಯ್ತಲ್ಲ, ನೀವ್ ಯಾಕೆ ಮಾತಾಡ್ತೀರಿ ಅದ್ರ ಬಗ್ಗೆ?
ಸರ್ ನನಗೆ ಬೇಡ, ಡಿಪಾರ್ಟ್ಮೆಂಟ್ ಎನ್ಕ್ವೈರಿ ಇದೆಯಲ್ಲ, ಡಿಪಾರ್ಟ್ಮೆಂಟ್ ಕೊಟ್ಟರೆ ಕ್ಲೋಸ್ ಇದ್ರ
ಡಿಪಾರ್ಟ್ಮೆಂಟ್ ಕೊಟ್ಟರು ಮುಗೀತಲ್ಲ, ಇದ್ರಲ್ಲಿ ಮಾತಾಡೋ ಅವಶ್ಯಕತೆನೇ ಇಲ್ವಲ್ಲ.
ಏನಿಲ್ಲ.
ಎಸ್, ತಿಪ್ಪೆ ಸಾರಿಸುವಂತ ಕೆಲಸ ಹಿರಿಯ ಅಧಿಕಾರಿಗಳು ಖಂಡಿತವಾಗ್ಲೂ ಮಾಡ್ತೀರಂತ ಎಲ್ಲರಿಗೂ ಗೊತ್ತಿದೆ. ಯಾಕಂದ್ರೆ ನೀವು AE, JE, AW, E SC ಹಿಂಗೆ ಹೋಗೋದಾಗ್ಲಿ, ನೀವೇನು ಡೈರೆಕ್ಟ್ ಪುಟಕ್ ಅಂತ ಹೋಗ್ಬಿಟ್ಟು ಇ ಆಗಲ್ಲ, ಪುಟಕ್ ಅಂತ ಹೋಗ್ಬಿಟ್ಟು SCಗಳಾಗಲ್ಲ. ನೀವು ಪ್ರಮೋಷನ್ ಮೇಲೆ ಹೋಗಿರ್ತೀರ, ಇದೇ O&Mಗಳಲ್ಲಿ ಕೆಲಸ ಮಾಡಿರ್ತೀರ, ನೀವು ಇಲ್ಲಿ ಇಲ್ಲೇ ಓಡಾಡಿರ್ತೀರ, ನಿಮಗೆಲ್ಲ ಗೊತ್ತಿದೆ ಇದರಲ್ಲಿ ಕಳ್ಳಾಟಗಳು ಯಾರು ಆಡ್ತಾ ಇದ್ದಾರೆ, ಇದರಲ್ಲಿ ಸುಳ್ಳರು ಯಾರು, ಕಳ್ಳರು ಯಾರು ಅಂತ ಎಲ್ಲ ಗೊತ್ತಿರುತ್ತೆ. ಆದರೆ ನಿಮ್ಮ ಕೆಳ ಅಧಿಕಾರಿಗಳನ್ನ ನೀವು ಉಳಿಸ್ಕೋಬೇಕು, ಅವ್ರನ್ನ ಬೆಳೆಸ್ಕೋಬೇಕು, ಕೊನೆಗೆ ಬಳಸ್ಕೋಬೇಕು. ಹಂಗಾಗಿ ನೀವು ಇವೆಲ್ಲ ಒಂದು ತಿಪ್ಪೆ ಸಾರಿಸುವಂಥ ಕೆಲಸ ಮಾಡ್ತಾ ಇರ್ತೀರ. ಖಂಡಿತವಾಗಲೂ ಸಂಬಂಧಪಟ್ಟಂಥ ಅಧಿಕಾರಿಗಳು ಇದಕ್ಕೆ ನೇರವಾಗಿ ಯಾರು ಹೊಣೆಗಾರರೋ ಅವ್ರ ಮೇಲೆ ಆ್ಯಕ್ಷನ್ ತಗೋಬೇಕು. ಮತ್ತು ಕರ್ನಾಟಕದ ಇಂಧನ ಸಚಿವರಾದ ಮಿಸ್ಟರ್ ಜಾರ್ಜ್ ಸಾಹೇಬ್ರೆ, ಏನು ನಡೀತದೆ ಅಂತ ಕಣ್ಣು ತೆಗೆದು ಕೇಳಿ, ಕಣ್ಣು ತೆಗೆದು ನೋಡಿ, ಕಿವಿ ತೆಗೆದು ಕೇಳಿಸ್ಕೊಳ್ಳಿ, ಏನು ನಡೀತಾ ಇದೆ ಕರ್ನಾಟಕದಲ್ಲಿ. ದಯವಿಟ್ಟು ನೋಡಿ, ಈ ರೀತಿಯಾಗಿ ಕೋಟ್ಯಾಂತರ ರೂಪಾಯಿ ಒಂದೊಂದು O&Mಲ್ಲಿ ಅನ್ಯಾಯ ಮಾಡ್ತಾ ಇದ್ರೆ, ಕಂಪನಿಗೆ ಲಾಸ್ ಮಾಡ್ತಾ ಇದ್ರೆ ನಿಮ್ಮ ಕಂಪನಿ ಎಲ್ಲಿಂದ ಉದ್ಧಾರ ಆಗುತ್ತೆ? ಇವತ್ತು 23,000 ಕೋಟಿ ಸಾಲದಲ್ಲಿದೆ ಸ್ವಾಮಿ ಕಂಪನಿ. ಈ ರೀತಿಯಾಗಿ ಇವರ ಚಿಲ್ಲರೆ ಕಾಸಿನ ಹಣಕ್ಕೆ ಇವ್ರು ಈ ರೀತಿಯಾಗಿ ಒಂದು ಕೊಟ್ಬಿಟ್ರೆ ಬರೋ ಡೆಪಾಸಿಟ್ಸು ಬರಲ್ವಲ್ಲ. ಯಾವ ಬೇಸ್ ಮೇಲೆ ಈ ಒಂದು ಇದೊಂದು ಟ್ರಾನ್ಸ್ಫಾರ್ಮರ್ನ ಕೊಟ್ಟಿದ್ದಾರೆ ಗೊತ್ತಿಲ್ಲ. ಆದಷ್ಟು ಬೇಗ ಈ ಪ್ರಕರಣಕ್ಕೆ ಹಿತಶ್ರೀ ಆಡಬೇಕು, ಸಂಬಂಧಪಟ್ಟಂತಹ ತಪ್ಪು ಮಾಡಿದಂತಹ ಅಧಿಕಾರಿ ಮೇಲೆ ಕ್ರಮ ಆಗಬೇಕು. ಧನ್ಯವಾದಗಳು. Thank you sir. ನೀವು ನಮಗೆ.
Sir, thank you, sir.
Nimma Vaani, ಇದು ಕನ್ನಡಿಗನ ಧ್ವನಿ.